ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಮ್ಮ ಜೊತೆಗೆ A R P Chandru ಅವರಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ race ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದರು, ತುಂಬ ಇನ್ಫಾರ್ಮೇಷನ್ ನೀಡಿದರು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಅವರ ಒಂದು race ಎತ್ತುಗಳನ್ನು ನಿಮ್ಮೊಟ್ಟಿಗೆ ಪರಿಚಯ ಮಾಡಿಕೊಡ್ತಾರೆ. ಎಂಟಲ್ವಾ ಸರ್?
ಎಂಟಿದೆ.
ಎಂಟು race ಎತ್ತುಗಳು ಇವ್ರ ಹತ್ರ ಇದಾವೆ ಅಂತಲೇ ಹೇಳ್ಬೋದು. ಸಾಕಷ್ಟು ಒಂದು ಬಹುಮಾನಗಳನ್ನು ಈ ಒಂದು race ಫೀಲ್ಡ್ನಲ್ಲಿ ಪಡೆದಿದ್ದಾರೆ. ಸೊ ನೋಡ್ತಾ ಇದ್ದೀರಾ, ಎಲ್ಲ race ಎತ್ತುಗಳೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಹೆಸರನ್ನ ಮಾಡಿರುವಂತಹ ಎತ್ತುಗಳು. ಬನ್ನಿ, ಎಲ್ಲ ಎತ್ತುಗಳ ಪರಿಚಯವನ್ನ ಸರ್ ನಿಮಗೆ ಮಾಡ್ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಕಳೆದ ವಿಡಿಯೋದಲ್ಲಿ ಈ ಒಂದು race ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿದ್ರಿ.
ಹೌದು,
ಸೊ ಎಲ್ಲ ಮಾಹಿತಿಗಳು ಕೂಡ ನಮ್ಮ ವೀಕ್ಷಕರಿಗೆ ಇಷ್ಟ ಆಗಿದೆ. ಸೊ ಒಳ್ಳೊಳ್ಳೆ ರೀತಿಯಾದಂತಹ ಕಮೆಂಟ್ಸ್ ಅನ್ನ ಮಾಡಿದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸರ್ ನಿಮ್ಮ ಒಂದು race ಎತ್ತುಗಳ ಪರಿಚಯವನ್ನ ಮಾಡ್ಕೊಡ್ಬೇಕು.
ಓಕೆ ಮೇಡಮ್, ಮಾಡ್ಕೊಡ್ತೀನಿ.
ಸೊ ಒಟ್ಟು ಎಂಟಿದೆ ಅಲ್ವಾ ಸರ್?
ಎಂಟಿದೆ, ಇಲ್ಲಿ ನಾಲ್ಕಿದೆ, ಇನ್ನು ನಾಲ್ಕು ಆ ಕಡೆ ಇದೆ.
ಹಾ ಹಾ
ಆಮೇಲೆ ಅದನ್ನು ತೋರಿಸ್ತೀನಿ. ಫಸ್ಟು ಇದ್ರದ್ದು ಬಗ್ಗೆ ಹೇಳ್ತೀನಿ.
ಓಕೆ ಹಾ
ಇದು ಬಂದು ಹಲ್ವಾ ಅಂದ್ಬಿಟ್ಟು ಮಹಾರಾಷ್ಟ್ರದಿಂದ ತಂದಿರೋದು ನಾವು.
ಹಾ ಹಾ
ತಂದು ಹೆಚ್ಚು ಕಮ್ಮಿ ಒಂದೂವರೆ ವರ್ಷದ ಆಗ್ತಾ ಇದೆ.
ಹಾ
ಎಲ್ಲ ಕಡೆ ಹಾಕಿದ ಕಡೆ ಎಲ್ಲ ಪ್ರೈಸ್ ಮಾಡಿಕೊಟ್ಟಿದೆ.
ಹಾ
ಅದೇ ರೀತಿ ಯಾವುದೇ ಥರದ್ದು ಹೋದಲ್ಲಿ ಸೋತ್ರೂ ಒಳ್ಳೆ ಇದರಲ್ಲೇ ಹೆಸರಲ್ಲೇ ಬಂದಿದೆ, ಗೆದ್ರೂ ಒಳ್ಳೆ ಹೆಸರಲ್ಲೇ ಬಂದಿದೆ.
ಹಾ ಹಾ ಓಕೆ ಹಾ
ತುಂಬ ಅದ್ಭುತವಾದಂಥ ಒಂದು ಎತ್ತಿದು, ಕಿಲ್ಲಾರಿ ಜಾತಿಗೆ ಬರುತ್ತೆ.
ಹಾ ಹಾ
ಇಲ್ಲಿ ನಮ್ಮ ಇದರಲ್ಲಿ ಹೆಂಗೆ ಅಂದರೆ, ನಮ್ಮ ಕರ್ನಾಟಕದ ರೇಸ್ಗಳಲ್ಲಿ ಒಂದು ಹಳ್ಳಿ ಕಾರ್ಗೆ ಒಂದು ಕಿಲ್ಲಾರಿ ಜೋಡಿ ಮಾಡ್ತಾರೆ, ಇಲ್ಲ ಒಂದು ಹಳ್ಳಿ ಕಾರ್ಗೆ ಒಂದು ಆ, ಗೂಳಿ ಜೋಡಿ ಮಾಡ್ತಾರೆ.
ಹ್ಮ್ ಹಾ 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 ಹ್ಮ್
ಆ ಇದರಲ್ಲಿ ನಾವು ಈ ಕಿಲ್ಲಾರಿನ ಹಾಕ್ತೀವಿ, ಹಳ್ಳಿ ಕಾರ್ಗೆ ಪೇರ್ ಮಾಡಿ ಇದನ್ನ ಹಾಕ್ತೀವಿ.
ಹ್ಮ್ ಹ್ಮ್
ತುಂಬ ಇಲ್ಲಿ ಲೋಕಲಲ್ಲಿ ಒಂದು ಹದಿನೈದು ಎತ್ತುಗಳಿಗೆ ಹಾಕಿದ್ದೀವಿ.
ಹ್ಮ್
ಆ, ಎಲ್ಲ ಕಡೆನೂ ಉತ್ತಮವಾಗಿ ಓಡಿದೆ.
ಹ್ಮ್
ಎಲ್ಲೂ ಫಸ್ಟ್ ರೌಂಡು ವಾಪಸ್ ಬಂದಿರೋದು ಆ ಥರ ಇಲ್ಲ. ಎರಡು ಮೂರು ರೌಂಡ್ ಓಡಿದೆ, ಇಲ್ಲ ಅಂದರೆ ಪ್ರೈಸ್ ಮಾಡ್ಕೊಂಡೆ ಮನೆಗೆ ಬರೋದು ಆ ಥರ.
ಹ್ಮ್ ಹಾ
ಇದು ಬಂದಮೇಲೆ ನಮಗೆ ಒಂಥರ ಅದೃಷ್ಟನೇ ತುಂಬ.
ಓಕೆ ಹಾ ಸೊ ಮಹಾರಾಷ್ಟ್ರದಿಂದ ತಂದಿರೋದು.
ಹಾಂ, ಮಹಾರಾಷ್ಟ್ರದಿಂದ ತಂದಿದ್ದೀವಿ.
ಸೊ ಜಲ್ವಾ ಒಂದು ಅದೃಷ್ಟವನ್ನ ತಂದ್ಕೊಟ್ಟಿರುವಂತಹ ಒಂದು ಎತ್ತಿವ್ರಿಗೆ.
ಹೌದೌದು.
ಸೊ ಸಾಕಷ್ಟು ಕೇಳಿರ್ತೀರಾ ಜಲ್ವಾ ಹೆಸರು race ಫೀಲ್ಡ್ ಅಲ್ಲಿ ಸಾಕಷ್ಟು ಹೆಸರು ಮಾಡಿರುವಂತಹ ಒಂದು ಎತ್ತಿದು ಜಲ್ವಾ.
ಹಾಂ, ಜ ರೇಸಲ್ಲಿ ಇರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಜಲ್ವಾ ಅಂತ ಗೊತ್ತಿರುತ್ತೆ.
ಹೌದು, ಜಲ್ವಾ ಅಂತಂದ್ರೆ. ಸೊ ತುಂಬಾ ಚೆನ್ನಾಗಿದೆ. ಇದು ಕಿಲಾರಿ ಜಾತಿಗೆ ಸೇರಿರೋ ಕಿಲಾರಿ ಜಾತಿಗೆ ಸೇರಿರುವಂತದ್ದು.
ಕಿಲ್ಲಾರಿ ಜಾತಿಗೆ ಬರುತ್ತೆ. ಹೌದು ಮೇಡಮ್. ಹೌದು
ಹ್ಮ್ ಎಷ್ಟು ವರ್ಷ ಆಯ್ತು ಸರ್ ತಗೊಂಡ್ ಬಂದು?
ಸ ಒಂದೂವರೆ ವರ್ಷ ಆಗಿದೆ ತಗೊಂಬಂದು, ಒಂದೂವರೆ ವರ್ಷ ಆಗಿದೆ.
ಹ್ಮ್
ನಾವು ಸುಮಾರು ಕಡೆ ಪ್ರೈಸ್ ಮಾಡಿದ್ವಿ. ಇದರಿಂದ ಒಂದು ಹತ್ತು ಹದಿನೈದರವರೆಗೂ ಪ್ರೈಸ್ ಮಾಡಿದ್ದೀವಿ.
ಓಕೆ ಹಾ ಹಾ ಹೌದಾ?
ಅದರಲ್ಲೆಲ್ಲ ಪ್ರೈಸ್ ಮಾಡ್ಕೊಂಬಂದಿದ್ದೀವಿ. ತುಂಬ ಅದ್ಭುತವಾಗಿ ಓಡುತ್ತೆ.
ಓಕೆ ಹಾ
ಜೊತೆಯಲ್ಲಿ ಎತ್ತು ಬರ್ಬೇಕಷ್ಟೇ. ತುಂಬ ಪ್ರೆಷರ್, ಸ್ಟಾರ್ಟಿಂಗ್ ಪ್ರೆಷರ್ ಇದೆ.
ಹ್ಮ್
ಆಮೇಲೆ ಅದು ಲೈನ್ ನೋಡ್ಬಿಟ್ರೆ ತುಂಬ ಪ್ರೆಷರ್ ಮಾಡುತ್ತೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಹೋಗುತ್ತೆ. ಜಾಕಿಗಳು ಹೊಡಿಯೋಂಥವ್ರು ತುಂಬ ಇಷ್ಟಪಟ್ಟು ಹೊಡಿತಾರೆ. ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಖುಷಿ ಆಗ್ತಾರೆ.
ಹಾ ಹಾ
ಹೌದು,
ಓಕೆ ಹಾ ಸೊ ಇಲ್ಲಿರೋಂಥದ್ದು ಸರ್?
ಇದ್ರ ಹೆಸರು ಕಾಲ ಅಂದ್ಬಿಟ್ಟು ಇತ್ತೀಚೆಗೆ ತಂದಿದ್ದೀವಿ.
ಹಾ
ಇದನ್ನ ತಂದು ಏನು ಒಂದೂವರೆ ಎರಡು ತಿಂಗಳು ಆಗ್ತಾ ಇದೆ. ಒಂದೇ ಒಂದು ರೇಸ್ಗೆ ಹಾಕಿದ್ದೀವಿ, ಅದೆಲ್ಲ ಆದ್ಮೇಲೆ ಎಲ್ಲೂ ಹಾಕಿಲ್ಲ.
ಹಾ ಹಾ ಓಕೆ ಹಾ
ಮುಂದಿನ ದಿನಗಳಲ್ಲಿ ಹಾಕ್ಬೇಕು. ಆ್ಯಕ್ಚುಲಿ ನಾವು hallikar ರೇಸ್ಗಳಿಗೆ ಅಂದ್ಬಿಟ್ಟು ಪೇರ್ ಮಾಡೋಣ ಅಂತ ತಂದಿದ್ದೀವಿ.
ಹಾ
ನೋಡ್ಬೇಕು ಯಾವ್ದ್ರ ಜೊತೆಗೆ ಆಗುತ್ತೆ, ಅದನ್ನ ಹಾಕೊಂಡು ಹೊಡಿತೀವಿ.
ಓಕೆ ಹ್ಮ್
ಆ್ಯಕ್ಚುಲಿ ಎಲ್ಲರೂ ಒಂದು ಎರಡು ಎತ್ತು ಇಟ್ಕೊಂಡಿರ್ತಾರೆ, ಇಲ್ಲ ಗೂಳಿ ಇಟ್ಕೊಂಡಿರ್ತಾರೆ, ಒಂದೇ ಒಂದು ಗೂಳಿ ಇಟ್ಟಿರ್ತಾರೆ.
ಹಾ ಹಾ
ಅವ್ರ ಆ ಎತ್ತುಗಳ ಜೊತೆ ಹಾಕಿ ರೇಸಲ್ಲಿ ಆಡಿಸ್ತೀವಿ ಮೇಡಮ್.
ಹಾ ಸರ್, ಈಗ ರೇಸ್ಗಳಲ್ಲಿ ಪೇರ್ ಮಾಡ್ಬೇಕಾದ್ರೆ ಯಾವ ರೀತಿ, ಈಗ ನಿಮ್ಮ ಹತ್ರ ಇರುವಂತಹ ಎತ್ತುಗಳನ್ನೇ ಪೇರ್ ಮಾಡ್ತೀರಾ, ಇಲ್ಲ ಅಂತಂದ್ರೆ ಬೇರೆದನ್ನು ಪೇರ್ ಮಾಡುವಂಥದ್ದು ಇದೆಯಾ ಸರ್?
ಬೇರೆದನ್ನು ಪೇರ್ ಮಾಡ್ತೀವಿ, ಸ್ಪೀಡ್ ನೋಡ್ತೀವಿ, ಯಾವುದು ಸ್ಪೀಡ್ ಇರುತ್ತೆ ಅದ್ರ ಜೊತೆಗೆ ನಮ್ಮದು ಸ್ಪೀಡ್ ಆಗಿದ್ರೆ ಅವರಾಗೆ ಕೇಳ್ತಾರೆ ಫೋನ್ ಮಾಡಿ, ನಮ್ದಕ್ಕೆ ನಿಮ್ದಕ್ಕೆ ಪೇರ್ ಮಾಡೋಣ ಅಣ್ಣ ಅಂತಾರೆ, ಇಲ್ಲ ಪೇರ್ ಮಾಡೋಣ ಅಂತ ಫೋನ್ ಮಾಡ್ತಾರೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್
ಇಲ್ಲ ನಮ್ಗೆ ಯಾವ್ದಾದ್ರು ಎತ್ತು ಲೈಕ್ ಆದರೆ ನಾವು ಫೋನ್ ಮಾಡ್ತೀವಿ ಅವ್ರಿಗೆ, ಕೊಡಿ ಒಂದು ಪಿಚ್ಚಿಗೆ ಅಂತ.
ಹ್ಮ್
ಏನಾದ್ರು ಫಿಕ್ಸ್ ಆಗಿದ್ರೆ ನೆಕ್ಸ್ಟ್ ಕೊಡ್ತೀವಿ ಅಂತಾರೆ.
ಹಾ
ಎಲ್ಲ ಅದ್ಭುತವಾದ ಅಂತಾರೆ, ಯಾರು ಕೊಡಲ್ಲ ಅಂತ ಹೇಳಲ್ಲ.
ಹಾ
ನಾವು ಯಾರಿಗೂ ಇಲ್ಲಿವರೆಗೂ ಕೇಳ್ದವ್ರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ ಎತ್ತುಗಳು.
ಹಾ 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 ಓಕೆ
ಯಾವುದೇ ಥರದ ಎತ್ತನ್ನ ಸ್ಪೀಡು ಅದು ಏನೂ ಜಡ್ಜ್ ಮಾಡಿಲ್ಲ ನಾವು.
ಹ್ಮ್ ಓಕೆ ಹಾ ಹ್ಮ್
ಎಲ್ಲವೂ ಬಸವಣ್ಣನೇ, ಎಲ್ಲನೇ ಒಳ್ಳೆ ಎತ್ತುಗಳ, ಎಲ್ಲ ರೇಸ್ಗೆ ಅಂತಾನೆ ಸಾಕಿರ್ತಾರೆ, ಎಲ್ಲರೂ ಗೆಲ್ಲಬೇಕು ಅಂತ ಬಂದಿರ್ತಾರೆ. ಆ ಕಾರಣಕ್ಕೆ ನಾವೆಲ್ಲರಿಗೂ ಕೊಟ್ಟಿದ್ದೀವಿ, ಕೇಳ್ದವ್ರಿಗೆ ಯಾರಿಗೂ ಮಿಸ್ ಮಾಡಿಲ್ಲ.
ಓಕೆ ಹಾ
ಅವರು ನಾವು ಕೇಳಿದಾಗ ಕೊಟ್ಟಿದ್ದಾರೆ, ಒಬ್ಬೊಬ್ರು ಕೊಟ್ಟಿದ್ದಾರೆ, ಒಬ್ಬೊಬ್ರು ಇಲ್ಲ ಅಂತ ಹೇಳಿದ್ದಾರೆ.
ಹಾ ಹಾ ಹಾ
ಯಾವ್ದಕ್ಕೂ ನಾವೇನು ಬೇಜಾರು ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಅಲ್ಲಿ ನೋಡೋಣ ಅಂತ ಬೇರೆ ಎತ್ತಿಗೆ ಹಾಕೊಂಡು ಹೋಗ್ತೀವಿ.
ಹ್ಮ್ ಸೊ ಈ ರೀತಿ ನಿಮ್ಮ ಹತ್ರ ಇದ್ರೆ ನಿಮ್ಮ ಹತ್ರ ಇರೋದನ್ನ ಪೇರ್ ಮಾಡ್ತೀರಾ, ಇಲ್ಲ ಅಂದ್ರೆ ಬೇರೆದನ್ನ ತಗೊಂಡು ಕೂಡ ಪೇರ್ ಮಾಡೋಂಥದ್ದಿದೆ.
ಇಲ್ಲ, ಹೌದು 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 ಹೌದು, ಪೇರ್ ಮಾಡಿ ಹೊಡಿತೀವಿ.
ಹ್ಮ್ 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 ಹ್ಮ್
ನಮ್ಮ ಹತ್ರ ಇವಾಗ ಆಲ್ರೆಡಿ ಕಿಲ್ಲಾರಿನೂ ಇದೆ. ಬೇಕಾ ಈಗ ರೇಸಿಗೆ ಬೇಕಾಗಿರೋಂಥದ್ದು ಗೂಳಿ ಬೇಕು, ಇಲ್ಲಾಂದ್ರೆ ಕಿಲ್ಲಾರಿ ಬೇಕು ಅಂತಾರೆ ಒಂದು ಹಳ್ಳಿ ಕಾರ್ಗೆ.
ಹ್ಮ್ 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 ಹ್ಮ್
ನಮ್ಮ ಹತ್ರ ಗೂಳಿನೂ ಇದೆ, ಕಿಲ್ಲಾರಿನೂ ಇದೆ. ಆದರೆ ಪೇರ್ ಮಾಡ್ತೀವಿ, ಇಲ್ಲಾಂದ್ರೆ ಹೊರಗಡೆ ಬೇರೆಯವ್ರನ್ನ ಪೇರ್ ಮಾಡ್ತೀವಿ. ಕೇಳಿದ್ರೆ ಸ್ನೇಹಿತರುಗಳು ಯಾರಾದರೂ ಕೇಳಿದ್ರೆ ಅವ್ರಿಗೂ ಕೊಡ್ತೀವಿ.
ಓಕೆ ಹಾ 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 ಹೌದಾ?
ಇಲ್ಲ ನಮ್ಮ ಹತ್ರನೇ ಇದೆ ಪೇರ್ಗಳು, ನಮ್ಮವನ್ನೇ ಹಾಕಿ ಹೊಡಿತೀವಿ. ಹಾಂ,
ಓಕೆ. ಈಗ hallikar ಮಾಡಿದಾಗ hallikar ಹಳ್ಳಿಕಾರ್ನೇ ಮಾಡ್ತಾರಾ, ಇಲ್ಲ hallikar ಜೊತೆಗೆ ಗೂಳಿ ಹಾಕೋದಾ, ಯಾವ ರೀತಿ ಮಾಡ್ತಾರೆ ಸರ್?
ಎಲ್ಲ ಥರನೂ ಮಾಡ್ತಾರೆ ಮೇಡಮ್. hallikar ಹಳ್ಳಿಕಾರನು ಮಾಡ್ತಾರೆ, ತುಂಬ ಕಡೆ hallikar ಹಳ್ಳಿಕಾರೇ ಮಾಡ್ತಾರೆ.
ಹಾ
ವರ್ಷದಲ್ಲಿ ಏನಿಲ್ಲ ಅಂದ್ರೂ ಒಂದು ಏಳೆಂಟು ರೈಸು ಆ ಥರ ನಡೆಯುತ್ತೆ hallikar ಹಳ್ಳಿಕಾರನೇ.
ಹ್ಮ್
ಇನ್ನು ಮಿಕ್ಕಿದ ರೇಸ್ಗಳು ಒಂದು ಗೂಳಿಗೆ ಒಂದು hallikar ಮಾಡ್ತಾರೆ, ಇಲ್ಲ ಒಂದು ಹಳ್ಳಿಕಾರ್ಗೆ ಒಂದು ಕಿಲ್ಲಾರಿ ಮಾಡ್ತಾರೆ, ಆ ಥರ ನಡೆಸ್ತಾರೆ.
ಹ್ಮ್ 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 ಹಾ
ಇಲ್ಲ ಒಂದು ಎರಡು race ನಡಿಬೋದು, ಗೂಳಿ race ಅಂತಲೇ ನಡೆಯುತ್ತೆ ದೊಡ್ಡ ಎತ್ತುಗಳಿಗೆ.
ಹಾ ಹ್ಮ್ ಓಕೆ ಹ್ಮ್ ಹ್ಮ್
ಇದು ಕಡೆಯಲ್ಲು ಅಂತ ಹೇಳ್ತೀವಿ, ಕಡೆಯಲ್ಲಿನ ಎತ್ತುಗಳು. ಅದ್ರೊಳಗಡೆ ಬೇಕಂದ್ರೆ ಕರುಗಳು ಬಂದು ಆಡ್ಬೋದು, ಅದ್ರ ಕೆಪಾಸಿಟಿ.
ಹಾ ಓಕೆ ಹಾ ಹಾ
ಹಾಲಲ್ಲಿ ಬೇಕಾದ್ರೂ ಬಂದು ಆಡ್ಬೋದು, ಎರಡಲ್ಲೂ ಆ ನಾಲ್ಕಲ್ಲು ಯಾವ್ದು ಬೇಕಾದ್ರೂ ಬಂದು ದೊಡ್ಡ race ಒಳಗಡೆ ಆಡಬೋದು.
ಓಕೆ ಹ್ಮ್ ಹ್ಮ್ ಹಾ ಓಕೆ ಹ್ಮ್
ಅದೇ ಆರಲ್ಲಿ ಒಳಗಡೆ ಅಂದರೆ ಈ ದೊಡ್ಡವಕ್ಕೆ ಅವಕಾಶ ಇರಲ್ಲ, ಆರಲ್ಲಿ ಒಳಗಡೆನೆ ಆಡಬೇಕು. ಇವಾಗ ಚಕ್ಡಿ ಅಂತ ಬಂದಿದೆ, ಈಗ ಒಂದು ವರ್ಷದಿಂದ ಚಕ್ಡಿ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ.
ಚಕಡಿಗೆ ಯಾವ್ದು ಕಟ್ತೀರಾ ಸರ್?
ನಮ್ದು ಇನ್ನೊಂದಿದೆ ಮಿಲ್ಕ್ ಟೀತ್ ಒಂದು.
ಅದೇ ಸಣ್ಣದೇ ಕಟ್ಟಬೇಕು ಅನ್ಸುತ್ತಲ್ವಾ ಅದಕ್ಕೆ?
ಹೌದು, ಎರಡಲ್ಲಿ ಒಳಗಡೆ ಅಂತ ಹೇಳ್ತಾರೆ, ಎರಡಲ್ಲೂ ಚಕ್ಡಿ ಗಾಡಿ ರೇಸ್ಗೆ ಅದನ್ನ ಕಟ್ತೀವಿ.
ಚಕಡಿ ಗಾಡಿ ರೇಸ್ಗೆ. ಹಾ ಓಕೆ ಹ್ಮ್ ಓಕೆ ಸರ್, ಈಗ ರೇಸ್ಗೆ ಎತ್ತುಗಳನ್ನ ಸೆಲೆಕ್ಷನ್ ಮಾಡಬೇಕು ಅಂದ್ರೆ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಸರ್?
ಇವು ದೊಡ್ಡ ಎತ್ತುಗಳು, ದೊಡ್ಡ ಎತ್ತಿಗೆ ದೊಡ್ಡ ರೇಸ್ನೇ ನಡೆಸ್ತಾರೆ. ಹೌದು.
ಏನ್ ನೋಡ್ತೀರಾ? ಸುಳಿಗಳು, ಸುಳಿ ಆಗಿರ್ಬೋದು, ಇಲ್ಲ ಮುಖ ಲಕ್ಷಣ ಆಗಿರ್ಬೋದು, ಕಾಲುಗಳಾಗಿರ್ಬೋದು, ಏನ್ ನೋಡ್ತೀರಾ ಮುಖ್ಯವಾಗಿ?
ಅದ್ರದ್ದು ಆ್ಯಕ್ಚುಲಿ ಸುಳಿನೂ ಎಲ್ಲರೂ ನೋಡ್ತಾರೆ, ನಾವು ಸುಳಿ ನೋಡ್ತೀವಿ.
ಹಾ ಹ್ಮ್
ಆ ಸುಳಿ ಇಲ್ಲ ಅಂದ್ರೂ ಎಷ್ಟೋ ಜನ ತಂದು ಕಟ್ಟಿ ಹೊಡಿತಾರೆ.
ಹಾ ಹ್ಮ್
ಯಾಕೆಂದ್ರೆ ಅದಕ್ಕೆ ಬೇಕಾಗಿರೋದು ಅದ್ರದ್ದು ಮೈಕಟ್ಟಾಗಿರ್ಬೋದು, ಅದ್ರದ್ದು ನೋಟ, ಅದ್ರ ಸ್ಪೀಡ್ ನೋಡಿ ತಂದೆ ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್
ಸುಳಿನೇ ಎಲ್ಲರೂ ಏನು ಕೇಳಲ್ಲ. ಬಟ್ ನಮ್ಮ ಯಾವುದೇ ಸುಳಿ ಎಲ್ಲ ಥರದ್ದು ಸುಳಿಯಲ್ಲೇ ನೋಡಿ ತಂದಿರೋದು ನಾವು.
ಓಕೆ ಹಾ ಹಾ ಓಕೆ ಹಾ
ಆಮೇಲೆ ಇದನ್ನ ನೋಡ್ತಾರೆ, ಗಟ್ಟಿ ಕಾಲುಗಳು ನೋಡ್ತಾರೆ, ಅದ್ರದ್ದು ಆಕ್ಟಿವಿಟೀಸ್ ನೋಡ್ತಾರೆ. ಈಗ ರೇಸ್ಗೆ ಬರಬೇಕಾದಂಥದ್ದು ತುಂಬ ಆಕ್ಟಿವಿಟೀಸ್ ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹಾ
ಆ ಥರ ಅದ್ರದ್ದು ಹಾವಭಾವನೆ ಚೇಂಜ್ ಇರುತ್ತೆ.
ಸರ್, ನಿಮ್ಮ ಎತ್ತುಗಳ ಒಂದು ಪರಿಚಯ ಮಾಡಿಕೊಡಿ, ಈ ಎತ್ತಿನ ಬಗ್ಗೆ ಹೇಳಿ ಸರ್.
ಈ ಎತ್ತಿನ ಬಗ್ಗೆ ಹೇಳ್ಬೇಕು ಅಂದರೆ ಇದು ಮಹಾರಾಷ್ಟ್ರ ರಾಕೆಟ್ ಜಲ್ವಾ ಅಂತ ಹೆಸರಿದ್ದಿದ್ದಲ್ಲಿ.
ಹಾ ಹಾ
ಇವಾಗ ನಾವು ಇದನ್ನ ಕರ್ನಾಟಕ ರಾಕೆಟ್ ಜಲ್ವಾ ಅಂತ ಕರಿತೀವಿ.
ಹಾ
ನಾವು ಮಾಮೂಲಿ ಜಲ್ವಾ ಅಂತ ಹಾಕೊಂಡು ಹೋಗ್ತೀವಿ, ಬಟ್ ಕರ್ನಾಟಕ ರಾಕೆಟ್ ಜಲ್ವಾ ಅಂತ ಹೆಸರಿಟ್ಟಿದ್ದೀವಿ.
ಹಾ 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 ಓಕೆ ಹ್ಮ್ ಹ್ಮ್
ತುಂಬ ಹೆವಿ ಸ್ಪೀಡ್ ಮಾಡುತ್ತೆ. ಸ್ಟಾರ್ಟಿಂಗ್ ಪ್ರೆಷರ್ ಆಗಲಿ ಎಂಡಿಂಗ್ ಆಗಲಿ ತುಂಬ ಚೆನ್ನಾಗಿ ಹೋಗುತ್ತೆ. ಯಾವುದೇ ಎತ್ತಿನ ಜೊತೆ ಎತ್ತಿಗೆ ಹಿಂಸೆ ಕೊಡೋ ಥರ ಅಂದರೆ ಇವತ್ತಿನ ಎತ್ತಳ್ಳಾಡೋದೇನಿರಲ್ಲ, ತುಂಬ ಎತ್ತುಗಳನ್ನ ಜೊತೆಯಲ್ಲಿ ತುಂಬ ಚೆನ್ನಾಗಿ ಕರ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಎತ್ತುಗಳಿಗೆ ಒಳ್ಳೆ ಎತ್ತುಗಳೆಲ್ಲ ಜೊತೆ ಎಲ್ಲ ಪ್ರೈಸ್ ಮಾಡಿದೆ. ಹೌದು
ಓಕೆ, ಸೊ ಜಲ್ವಾ ಹೆಸರನ್ನ ಕೇಳಿರ್ತೀರಾ, race ಫೀಲ್ಡಲ್ಲಿ ಇರೋರೆಲ್ಲರೂ ಕೂಡ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ಒಂದು ಎತ್ತಿದು ಮಹಾರಾಷ್ಟ್ರ ರಾಕೆಟ್ ಜಲ್ವಾ, ಈಗ ಕರ್ನಾಟಕ ರಾಕೆಟ್ ಜಲ್ವಾ ಅಂತ.
ಹೌದು, ಅಲ್ಲಿದ್ದ ಓನರ್ಗೂ ತುಂಬ ನೇಮ್ ಮಾಡಿಕೊಟ್ಟು ಪ್ರೈಸ್ ಮಾಡಿಕೊಟ್ಟು ಅಲ್ಲಿ ಬುಲೆಟ್ ಎಲ್ಲ ಹೊಡೆದು ಕೊಟ್ಟಿದೆ ಪ್ರೈಸು.
ಹಾ ಹಾ ಹೌದಾ? ಓಕೆ ಹಾ
ಹೌದು, ಅಲ್ಲಿ ಒಳ್ಳೊಳ್ಳೆ ಎತ್ತುಗಳಿಗೆ ಪ್ರೇಯರ್ ಮಾಡಿ ಹೊಡೆದಿದ್ದಾರೆ.
ಹ್ಮ್
ಅದಾದಮೇಲೆ ಅವರು ತುಂಬ ಕೇಳಿದಾಗ ಇಲ್ಲಿ ಅವರಿಗೆ ನಮ್ಮ ಕಡೆಯವ್ರು ಕೇಳಿದ್ದಾರೆ, ಇದನ್ನು ಕೊಡಲ್ಲ ಅನ್ನೋ ಒಂದು ಇದು ಹೇಳಿದರು.
ಹ್ಮ್ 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 ಓಕೆ,
ಏನೋ ನಮ್ಮ ಅದೃಷ್ಟಕ್ಕೆ ಕೊಡ್ತೀವಿ ಅಂದರು. ಸರಿ ಕೊಡಿ ಸರ್ ಅಂತ ತಂದು ಸಾಕಿದ್ವಿ. ಇವತ್ತಿಗೂ ಫೋನ್ ಮಾಡ್ತಾ ಇರ್ತಾರೆ ಚೆನ್ನಾಗಿ.
ಎಷ್ಟಕ್ಕೆ ತಗೊಂಡಿದ್ದು ಸರ್ ಇದು?
ಇದು ಮೂರು ಲಕ್ಷದ ಎಪ್ಪತ್ತು ಸಾವಿರ ಕ್ಯಾಶು.
ಹ್ಮ್
ಅಲ್ಲಿಂದ ಬರೋದಕ್ಕೆ ಸ್ವಲ್ಪ ಒಂದು ನಲ್ವತ್ತು ಸಾವಿರ ಮೂವತ್ತು ನಲ್ವತ್ತು ಸಾವಿರ ಬಾಡಿಗೆ ಆಗಿದೆ.
ಖರ್ಚಾಗಿದೆ. ಹಾ ಹೌದು.
ಹೌದು, ನಾಲ್ಕು ಹತ್ತೇನೋ ಬಿದ್ದಿದೆ ಇದಕ್ಕೆ.
ಹ್ಮ್ ಹ್ಮ್ ಓಕೆ ಹ್ಮ್
ತುಂಬ ಸ್ಪೀಡಾಗಿ ಹೋಗುತ್ತೆ, ಒಳ್ಳೆ ಎತ್ತು. ಅಂದರೆ ಅಂಥ ಗಲಾಟೆ ಇಲ್ಲ, ಏನಿಲ್ಲ.
ಹ್ಮ್ ಸಾಧು ಥರ ಇರುತ್ತೆ ಎಲ್ಲ.
ಎಲ್ಲರೂ ಇಲ್ಲಿ ಹಿಡ್ಕೊಂಡು ಸಾಧು ಸಾಧು ಇಲ್ಲಿ ಹಿಡ್ಕೊಂಡು ಎಲ್ಲರೂ ಓಡಾಡ್ಬೋದು, ಯಾವುದೇ ಥರ ತೊಂದರೆ ಕೊಡಲ್ಲ ಎತ್ತು.
ಹಾ ಓಕೆ, ಸೊ ಆರಾಮಾಗಿದೆ.
ತುಂಬ ಚೆನ್ನಾಗಿದೆ. ಇವತ್ತಿನ ಎತ್ತು ಒಂದೊಂದುಗಳು ತುಂಬ ರ್ಯಾಶ್ ಆಗಿರ್ತಾವೆ ಮನೆ ಹತ್ರನೂ.
ಹ್ಮ್
ಆ ಥರ ಇದ್ದರೆ ಹಿಡಿಯೋದಕ್ಕೆ ಕಷ್ಟ ಆಗುತ್ತೆ.
ಹ್ಮ್
ಇದೇನು ಆ ಥರದ್ದೇನು ತೊಂದರೆ ಕೊಡಲ್ಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಓಡುತ್ತೆ.
ಓಕೆ ಓಕೆ ಹ್ಮ್ ಸರ್ ಈಗ
ಹೆವಿ ಸ್ಪೀಡು, ಸ್ಪೀಡಲ್ಲಿ ಕಂಟ್ರೋಲ್ ಎಲ್ಲ ಆ ಥರ ಸ್ಪೀಡ್ ಮಾಡುತ್ತೆ.
ಹ್ಮ್ ಸಾಕಷ್ಟು ಹೆಸರನ್ನ ತಂದ್ಕೊಟ್ಟಿದೆ ನಿಮಗೆ.
ನಮಗೆ ತುಂಬ ಹೆಸರು ತಂದು ಕೊಟ್ಟಿದೆ. ತುಂಬ ಖುಷಿ ಆಗುತ್ತೆ.
ಹ್ಮ್ ಓಕೆ
ಈ ಎತ್ತಿನ ಬಗ್ಗೆ ಮಾತಾಡ್ಬೇಕಂದ್ರೆ ಇನ್ನೂ ತುಂಬ ಮಾತಾಡ್ಬೋದು.
ಹ್ಮ್ ಹಾ ಹಾ ಹಾ
ತುಂಬ ಒಳ್ಳೆ ಎತ್ತು ಅಂದರೆ ನಮಗೆ ಕಡೆಯಲ್ಲಿದೆ.
ಈಗ ಕಡೆಯಲ್ಲಿದೆ ಸರ್ ಇದು?
ನಾವು ತಂದಾಗಲೇ ಕಡೆ, ಅವಾಗ ಕಡೆಗಿತ್ತು, ಈಗಲೂ ಕಡೆಯಲ್ಲಿದೆ.
ಓಕೆ ಹ್ಮ್ ಹ್ಮ್ ಕಡೆಗೆ ಬಂದ್ಮೇಲೆ ಎಷ್ಟು ವರ್ಷಗಳವರೆಗೂ race ಆಡಿಸ್ತೀರಾ ಸರ್?
ಒಂದು ಎತ್ತಿಗೆ ಹದಿನಾಲ್ಕು ವರ್ಷ ಏಜ್, ಹದಿನಾಲ್ಕಿಂದ ಹದಿನೈದು ವರ್ಷ ಇರುತ್ತೆ. race ಎತ್ತುಗಳು ಆಡುತ್ತೆ.
ಹ್ಮ್ ಹ್ಮ್
ಕಡೆಗೆ ಬಂದಮೇಲೆ ಒಂದು ಎರಡು ಮೂರು ವರ್ಷ ಆಡುತ್ತೆ, ಏನು ತೊಂದರೆ ಇಲ್ಲ.
ಹ್ಮ್ ಓಕೆ
ಇದ್ರದ್ದು ಬೇರೆ ಇದ್ರ ಜೊತೆ ಇದ್ರದ್ದು ಇದಕ್ಕಿಂತ ಮುಂಚೆ ಹುಟ್ಟಿರೋ ಕರು ಇವತ್ತಿಗೂ ಆಡ್ತಾ ಇದೆ ಅಂತ ಹೇಳ್ತಾರೆ.
ಹ್ಮ್
ಅಲ್ಲಿ ಅವ್ರ ಮನೆಯಲ್ಲೇ ಸಾಕಿದ್ದಾರೆ. ಅದು ಅದು ಒಳ್ಳೆ ಹೆಸರು ಮಾಡಿಕೊಟ್ಟಿರೋದ್ರಿಂದ ಅವ್ರ ಮನೆಯಲ್ಲಿ ಸುಮ್ಮನೆ ಇಟ್ಕೊಂಡಿದ್ದಾರೆ.
ಹಾ ಹಾ ಓಕೆ ಹಾ
ವರ್ಷಕ್ಕೆ ಒಂದು ರೇಸ್ಗೆ ಹಾಕ್ತಾರೆ ಅಲ್ಲಿ.
ಹೌದಾ? ಓಕೆ ಹಾ ಹಾ
ಹಾಂ, ಆ ಥರ ಇದೆ. ಇದು ತುಂಬ ಚೆನ್ನಾಗಿ ನಮ್ಮ ಹತ್ರ ಒಳ್ಳೆ ಹೆಸರು ತಂದು ಕೊಡ್ತು ಒಟ್ಟಿನಲ್ಲಿ.
ಹ್ಮ್ ಖುಷಿ ಇದೆ.
ಅದೊಂದು ಖುಷಿ ಇದೆ ಎತ್ತಿನ ಬಗ್ಗೆ.
ಈಗ ರೇಸ್ಗೆ hallikar ಹಳ್ಳಿಕಾರೆ ಹಾಕ್ತಾರಾ ಇಲ್ಲ hallikar ಗೂಳಿ ಹಾಕ್ತಾರಾ, ಹೆಂಗೆ ಸರ್, ಯಾವ ರೀತಿ ಪೇರ್ ಮಾಡ್ತಾರೆ?
ಇವಾಗ ನಮ್ಮ ಇದರಲ್ಲಿ ನಡೀತಾ ಅಂದರೆ ರೇಸಲ್ಲಿ ನಡೀತಾರೆ ಟ್ರೆಂಡಿಂಗ್ ಏನು ಅಂದರೆ, ಒಂದು ಗೂಳಿಗೆ ಒಂದು hallikarru, ಒಂದು ಕಿಲ್ಲಾರಿಗೆ ಒಂದು hallikarru, ಆ ಥರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರದ್ರಲ್ಲಿ ನಮ್ಮದು ಗೂಳಿ ಇಲ್ಲದೆ ಇರೋದ್ರಿಂದ ನಮ್ಮ ಹತ್ರ ಗೂಳಿನೂ ಇದೆ, ಬಟ್ ನಾವು ಇದನ್ನು ಕಿಲ್ಲಾರಿನ ಹಳ್ಳಿ ಕಾರಿಗೆ ಹಾಕೊಂಡು ಇದು ಮಾಡ್ತೀವಿ.
ಹ್ಮ್
ಬೇರೆ ಎತ್ತುಗಳು ಕೇಳಿದವ್ರಿಗೆಲ್ಲ ಕೊಟ್ಟಿದ್ದೀವಿ, ಅವರು ನಮಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನು ಯಾವುದೇ ಯಾವುದು hallikarru ಒಳ್ಳೆದಿದೆ, ಇದ್ರ ಸ್ಪೀಡ್ಗೆ ಯಾವುದಿದೆ ಅದನ್ನು ಹಾಕ್ಬಿಟ್ಟು ಇದರಲ್ಲಿ ಹೊಡಿತೀವಿ.
ಹ್ಮ್ ಓಕೆ.
ಕೇಳಿದಂಥ ಸ್ನೇಹಿತರಿಗೆಲ್ಲ ಕೊಟ್ಟಿದ್ದೀವಿ, ಅವರು ನಮ್ಗೆ ಕೇಳಿದಂಥ ಸ್ನೇಹಿತರು ನಮಗೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ, ನೀವು ಬೇರೆ ಪೇರ್ ಮಾಡಿದ್ದೀರಾ?
ಮುಂಚೆ ಬೇರೆ ಪೇರ್ ಮಾಡಿದ್ದೀವಿ, ಇದಕ್ಕೆ ಆಗಂಥ ಪೇರ್ಗಳು ಮಾಡಿ ಹೊಡೆದಿದ್ದೀವಿ ಪ್ರೈಸ್.
ಹ್ಮ್ ಓಕೆ. ಹಾ.
ಅದು ಬಿಟ್ಟರೆ ಇದೊಂದು ಇವಾಗ ತಂದಿದ್ದೀವಿ.
ಹ್ಮ್
ಇದು hallikar ಜಾತಿಗೆ ಬರುತ್ತೆ, ತುಂಬ ಚೆನ್ನಾಗಿದೆ.
ಹಾ.
ಇನ್ನು ಇವಾಗಿನ್ನ ಇನ್ನೂ ಅಲ್ಲಿ ಬೀಳಿಸಿಲ್ಲ, ಇನ್ನು ಹಾರಲ್ಲಲ್ಲಿದೆ.
ಹ್ಮ್
ಹಾರಲ್ಲಿ ಕಡೆಗೆ ಒಂದಲ್ಲಿ ಬೀಳಿಸ್ಕೊಂಡಿದೆ.
ಎಲ್ಲಿಂದ ತಗೊಂಡ್ ಬಂದಿರ ಸರ್ ಇದು?
ಇದನ್ನು ಮಹಾರಾಷ್ಟ್ರದಿಂದನೇ ತಂದಿರೋದು, ಮಹಾರಾಷ್ಟ್ರದ ಇದೇನೆ.
ಹೌದಾ? ಓಕೆ. ಮಹಾರಾಷ್ಟ್ರದಲ್ಲಿ race ಕ್ರೇಜ್ ಸ್ವಲ್ಪ ಜಾಸ್ತಿ ಅಂತ ಅನ್ಸುತ್ತಲ್ಲ?
ತುಂಬ ಇದೆ ಮೇಡಮ್ ಅಲ್ಲಿ. ಅದ್ರ ಕ್ರೇಜ್ ಹೇಳೋಕ್ಕೆ ಆಗಲ್ಲ.
ಹಾ ಹಾ
ಆ ಒಂದು ದೊಡ್ಡ ಸಿಟಿಯಲ್ಲಿ ಒಂದು ಇಷ್ಟು ಅಗಲ ಜಾಗ ಬಿಟ್ಕೊಂಡು ಪ್ರತಿಯೊಬ್ಬರು ಕಟ್ಟಿರ್ತಾರೆ ಎತ್ತು.
ಕಟ್ಟಿರ್ತಾರೆ ರೇಸ್ಗೆ.
ದೊಡ್ಡ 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 ಆಫೀಸ್ಗಳಿರುತ್ತೆ, ಏನೇ ಇದ್ರೂ ಒಂದು ಎತ್ತಿಟ್ಟಿರ್ತಾರೆ.
ಹಾ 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 ಹಾ
ಅಲ್ಲಿ ತುಂಬ ಅದ್ಭುತವಾಗಿ ನಡೆಯುತ್ತೆ race ಅನ್ನೋದೇ ಒಂದು ಕ್ರೇಜಲ್ಲಿ ತುಂಬ ಕ್ರೇಜ್ ಇದೆ.
ಕ್ರೇಜ್. ಓಕೆ.
ಲಾಸ್ಟ್ ಟೈಮ್ ಏನೋ ಪ್ರೈಸ್ಗಳೆಲ್ಲ ತುಂಬ ದೊಡ್ಡ ದೊಡ್ಡ ಪ್ರೈಸ್ಗಳು ಇಡ್ತಾರೆ, ಜೆ ಸಿ ಬಿನೇ ಪ್ರೈಸ್ ಇಡ್ತಾರೆ, ಹಾಂ ಆಮೇಲೆ ಆ ತಾರ್ ಕಾರ್ ಇಡ್ತಾರೆ.
ಹ್ಮ್ ಹೌದಾ? ಓಕೆ. ಹಾ ಹಾ ಹಾ
ಈ ಸಲ ಏನೋ ಹೇಳ್ತಾ ಇದ್ರು, ಈಗ ಮೊನ್ನೆ ಬಂದಿದ್ರು ಇಲ್ಲಿಗೆ ಸ್ನೇಹಿತರು, ಈ ಸಲ ಏನೋ ಬ್ರೆನ್ಸ್ ಕಾರ್ ಇಡ್ತಾ ಇದ್ದಾರೆ.
ಹ್ಮ್ ಹೌದಾ? ಸೊ ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ.
ಅಷ್ಟು ದೊಡ್ಡ ಮಟ್ಟದಲ್ಲಿರುತ್ತೆ, ಎತ್ತುಗಳು ಅಷ್ಟೇ ಸೇರುತ್ತೆ ಅಲ್ಲಿ, ಎರಡು ಸಾವಿರ ಜೊತೆ, ಒಂದು ಸಾವಿರ ಜೊತೆ.
ಹಾ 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 ಹ್ಮ್ ಹ್ಮ್ ಹಾ ಹಾ ಯಾವುದಾದ್ರೂ.
ಅಲ್ಲಿ ಈ ಥರ ಆಪ್ಷನ್ ಇಲ್ಲ, ಹಳ್ಳಿಕಾರಿಗೆ ಗೂಳಿ ಆ ಥರದ್ದೆಲ್ಲ ಇಲ್ಲ. ಗೂಳಿ ಗೂಳಿನೇ ಹಾಕ್ಬೋದು, ಅಲ್ಲಿ ಯಾವ್ದಿರುತ್ತೋ ಅದನ್ನೇ ಹಾಕಿ ಹೊಡಿತಾರೆ.
ಹ್ಮ್ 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 ಓಕೆ.
ಅಲ್ಲಿ ಆಮೇಲೆ ಅಲ್ಲಿಂದ ಮಿತಿ ಇಲ್ಲ, ಆ ಥರದ್ರಲ್ಲಿ ಹೊಡಿತಾರೆ. ನಮ್ಮದು ಅಲ್ಲಿ ಬಂದ್ಬಿಟ್ಟು ಇದು ಚಕ್ಡಿ ಆಡಿದೆ, ಚಕ್ಡಿ ಅಂತ ಒಂದು race ಇದೆಯಲ್ಲ ಅದನ್ನ ಆಡಿದೆ.
ಹಾ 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 ಹೌದು ಹೌದು ಹೌದು. ಹ್ಮ್ ಹ್ಮ್
ಅದು ಬಿಟ್ಟರೆ ಬೈಲ್ಗಾಡ, ಬೈಲ್ಗಾಡ ಅಂದರೆ ನಾಲ್ಕು ಜೊತೆ ಬಿಡ್ತಾರೆ, ಮುಂದೊಂದು ಹಿಂದೊಂದು.
ಹ್ಮ್ ಹಾ
ಆ race ಕೂಡ ಆಡಿದೆ. ಎಲ್ಲ ಥರದ್ದು ಅಲ್ಲಿ ಏನು race ಇದೆ ಎಲ್ಲನೂ ಆಡಿ ಬಂದಿದೆ. ಅಲ್ಲಿ ತುಂಬ ಪ್ರೈಸ್ ಮಾಡಿದೆ ಅದು.
ಹಾ ಹಾ ಓಕೆ. ಹಾ
ಅಲ್ಲಿ ತುಂಬ ಪ್ರೈಸ್ ಅಂದರೆ ತುಂಬ ಹೆಸರು, ಇಲ್ಲಿ ಹೆಂಗೆ ನಮಗೆ ಹೆಸರು ಕೊಟ್ಟಿದೆ ಹಂಗೆ ಅಲ್ಲಿ ಅವ್ರಿಗೂ ಹೆಸರು ಕೊಟ್ಟು ಬಂದಿರೋಂಥ ಎತ್ತು.
ಎತ್ತಿದ್ದು.
ಹೌದು
ಹ್ಮ್ ಸೊ ಇದು ಹೊಸದಾಗಿ ತಂದಿರೋಂಥದ್ದು.
ಹೌದು, ಇದು ಅಲ್ಲಿ ಓಡ್ತಾ ಇತ್ತು.
ಸೊ ಈಗ ಇದಕ್ಕೆ ಟ್ರೈನ್ ಮಾಡಬೇಕಾ?
ಹಾಂ, ಟ್ರೈ ಟ್ರೈನ್ ಆಪ್ ಫುಲ್ ಟ್ರೈನ್ ಆಗಿದೆ ಇದು.
ಟ್ರೈನಿಂಗ್ ಮಾಡಬೇಕಾ? ಹ್ಮ್
ಆಲ್ರೆಡಿ ಅಲ್ಲಿ ಓಡಿ ಪ್ರೈಸ್ ಮಾಡಿರೋಂಥ ಎತ್ತೇನೆ ಇದನ್ನು.
ಹಾ
ಇಲ್ಲಿ ತಂದು ಇವಾಗ ನಾವು ನಮ್ಮ ಇದಕ್ಕೆ ಸೆಟ್ ಮಾಡ್ತಾ ಇದೀವಿ. ಅಲ್ಲಿ ವೆಯ್ಟ್ ಲೆಸ್ ಇರುತ್ತೆ, ಬರೀ ಎತ್ತು ಓಡೋದು ವೆಯ್ಟ್ ಲೆಸ್ ಇರುತ್ತೆ.
ಹಾ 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 ಹಾ
ಬಟ್ ಇಲ್ಲಿ ನಮ್ಮದು ತುಂಬ ತೂಕ ಇರುತ್ತೆ.
ಓಕೆ.
ನಮ್ಮ ಗಾಡಿಗಳು ಬಂದು ಒಂದು ಆರುನೂರು ಕೆ ಜಿವರೆಗೂ ಬರುತ್ತೆ, ಐನೂರಿಂದ ಆರುನೂರು ಕೆ ಜಿ.
ಹ್ಮ್ ಹೌದೌದು, ವೆಯ್ಟ್ ಇರುತ್ತೆ. ಹಾ ಹಾ ಹ್ಮ್ ಹ್ಮ್
ಅದಕ್ಕೆ ಬ್ಯಾಲೆನ್ಸ್ ಮಾಡಿಸ್ತಾ ಇದ್ದೀವಿ. ಆಲ್ರೆಡಿ ಒಂದು ಕಡೆ ಹಾಕಿದ್ವಿ, ಫಸ್ಟ್ ರೌಂಡು ಪಾಸ್ ಆಗಿತ್ತು, ಸೆಕೆಂಡ್ ರೌಂಡಲ್ಲಿ ಒಂದೊಂದು ಅಜ್ಜಿಯಲ್ಲಿ ಫೇಲ್ ಆಯಿತು.
ಹ್ಮ್
ಬಟ್ ಇದು ನಾನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಟ್ರೈನ್ ಮಾಡ್ತಾ ಇದ್ದೀವಿ.
ಹಾ ಹಾ
ತುಂಬ ಅದ್ಭುತವಾಗಿ ಓಡುತ್ತೆ. ಆಮೇಲೆ ಮೈಕಟ್ಟಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ.
ಹ್ಮ್
ಏನಾದರೂ ಬೀಜದ ಗೂಳಿ ಥರ ಇವತ್ತಿನ ಇದಿದೆಯಲ್ಲ, ಏನೋ ಅದು ಬೀಜದ ಹೋರಿಗಳಿದೆಯಲ್ಲ, ಆ ಥರ ಇದ್ದಿದ್ರೆ ತುಂಬ ಚೆನ್ನಾಗಿರೋದು ನೋಡಿ.
ಹಾ ಹೌದೌದು, ಹೋರಿಗಳು
ರೇಖೆಗಳೆಲ್ಲ ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ.
ಇದಕ್ಕೆ ಒಂದು ಬೀಜದ ಹೋರಿಗೆ ಇರಬೇಕಾದಂಥ ಲಕ್ಷಣಗಳಿದೆ.
ಹೌದೌದು, ಲಕ್ಷಣಗಳಿದೆ. ಹ್ಮ್ ಸರ್, ಹಾ ಈಗ race.
ಹೌದು, ಆದರೆ ಕಸಿ ಆಗಿದೆ, ಕಸಿ ಆಗಿದೆ, ಮಾಮೂಲಿ hallikar ಎತ್ತ ಥರ ಆಗಿದೆ ಇವಾಗ.
ಹ್ಮ್ ಸರ್, ಈಗ ರೇಸ್ಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಎತ್ತುಗಳನ್ನ? ಈಗ ಶೋಕಿ ಎತ್ತುಗಳಂದ್ರೆ ಸಾಮಾನ್ಯವಾಗಿ ಸುಳಿಗಳೆಲ್ಲ ನೋಡ್ತಾರೆ, ಗುಣಲಕ್ಷಣ, ಮುಖ ಲಕ್ಷಣ, ಕಾಲುಗಳೆಲ್ಲ ನೋಡ್ತಾರೆ.
ಹೌದು ಹೌದು ಹೌದು.
ಈಗ ರೇಸ್ಗೂ ಸುಳಿಗಳೆಲ್ಲ ಪ್ರಾಮುಖ್ಯತೆ ಇರುತ್ತಾ?
ಹಾಂ, ನಾವೆಲ್ಲದರಲ್ಲೂ ಸುಳಿಗಳು ನಮಗೆ ತಿಳಿದ ಮಟ್ಟಿಗೆ ಏನು ಅಂತ ನಾವೇನು ಅಷ್ಟು ಎಕ್ಸ್ಪರ್ಟ್ ಅಲ್ಲ, ಬಟ್ ನಮಗೆ ಗೊತ್ತಿರೋರನ್ನ ಕೇಳ್ತೀವಿ.
ಹಾ ಹಾ
ಇಲ್ಲ ನಮಗೆ ತಿಳಿದಿರೋದು ಏನೇನಿದೆ ಅದನ್ನೆಲ್ಲ ನೋಡ್ಬಿಟ್ಟೆ ತರೋದು.
ಹಾ ಹ್ಮ್ ಹ್ಮ್
ನಮ್ಮ ಎತ್ತುಗಳಲ್ಲಿ ಯಾವುದ್ರಲ್ಲೇ ತಪ್ಪು ಆ ಥರದ್ದು ಏನಿಲ್ಲ.
ತಪ್ಪೇನಿಲ್ಲ.
ಹ್ಮ್
ಬಟ್ ಬೇರೆಯವರೆಲ್ಲ ಆ ಥರದ್ನೆಲ್ಲ ತಂದು ಕಟ್ಟಿ ರೇಸಲ್ಲಿ ಹೊಡೆದಿದ್ದಾರೆ ಹೊಡೆದಿದ್ದಾರೆ ಒಳ್ಳೊಳ್ಳೆ ಹೆಸರು ಮಾಡಿದ್ದಾರೆ, ಆ ಥರ ಎತ್ತುಗಳೆಲ್ಲ ಹೆಸರು ಮಾಡಿದ್ದಾರೆ.
ಹ್ಮ್ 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 ಹೌದೌದೌದು.
ಏನೂ ಮಾಡೋಕ್ಕಲ್ಲ ಮೇಡಮ್, ಅದು ಅದೇನು ಬೇಕು ಅಂತ ಆಗಿರೋದಲ್ಲ.
ಹ್ಮ್
ಒಂದು ತಾಯಿಗೆ ನಾಲ್ಕು ಜನ ಮಕ್ಕಳು ಹುಡ್ತಾರೆ, ಮೂಗರು ಹುಟ್ಬೋದು, ಕಿವುಡ್ರು ಹುಟ್ಬೋದು, ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ ಥರನೇ ಇದೂ ಒಂದು, ಅದೇನು ಕೇಳ್ಕೊಂಡ್ ಬಂದಿರಲ್ಲ, ಅದಾಗೆ ಬಂದಿರುತ್ತೆ ನ್ಯಾಚುರಲ್ ಆಗಿ.
ಹೌದು. ಹಾ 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 ಓಕೆ.
ಅದನ್ನು ನಾವು ಕಡೆಗಣ್ಸಕ್ಕೆ ಹೋಗ್ಬಾರ್ದು.
ಹ್ಮ್ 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 ಕೇಳ್ತಾರೆ.
ಎಲ್ಲ ಎತ್ತುಗಳೇ. ಬಟ್ ಆ ಶೋಕಿಯಲ್ಲಿ ಕೇಳ್ತಾರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕುವಾಗ ಕೇಳ್ತಾರೆ, ಏನೂ ಮಾಡೋಂಗಿಲ್ಲ ಅದನ್ನು.
ಹ್ಮ್
ಇವತ್ತಿಗೆ ಎಲ್ಲ ಆ ಥರ ಸುಳಿ ಮಿಸ್ಟೇಕ್ ಇರೋ ಎತ್ತುಗಳು ಹೋಗಿ ದೊಡ್ಡ ದೊಡ್ಡ ಚಾಂಪಿಯನ್ ಆಗಿದ್ದಾವೆ.
ಹ್ಮ್ ಹೌದಾ?
ಇಲ್ಲಿ ಮಹಾರಾಷ್ಟ್ರದಲ್ಲಿ ಇವತ್ತಿಗೆ ಐವತ್ತು ಲಕ್ಷ ಅರವತ್ತು ಲಕ್ಷಕ್ಕೆ ಅವ್ರು ಏನೂ ನೋಡೋದಿಲ್ಲ, ಓಟ ಬೇಕು ಅವ್ರಿಗೆ, ಸ್ಪೀಡ್ ಇದ್ದರೆ ಸಾಕು.
ಹಾ ಅವರೇನು ನೋಡೋದಿಲ್ಲ ಅಂತ ಹೇಳ್ತೀರಾ? ಹ್ಮ್ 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 ಹಾ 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 ಓಕೆ.
ಅಂಥ ಎತ್ತುಗಳು ಇವತ್ತು ಐವತ್ತು ಲಕ್ಷ ಅರವತ್ತು ಲಕ್ಷಕ್ಕೆ ಒಂದೊಂದು ಎತ್ತಿದೆ. ಸುಳಿ ಇಲ್ಲ, ಏನೂ ಇಲ್ಲ ಅದಕ್ಕೆ.
ಹಾ
ಆ ಸುಳಿ ಎಲ್ಲ ತಪ್ಪು ಸುಳಿಗಳಿರೋಂಥ ಎತ್ತುಗಳು ಐವತ್ತು ಅರವತ್ತು ಲಕ್ಷಕ್ಕಿದೆ ಅಲ್ಲಿ.
ಹ್ಮ್ ಹ್ಮ್
ಆ ಥರ ಇದರಲ್ಲಿ ಓಡ್ತಾ ಇದೆ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಓಡ್ತಾ ಇದೆ.
ಹ್ಮ್ ಓಕೆ.
ಅಲ್ಲಿ ಅದನ್ನೆಲ್ಲ ಕೇಳೋದೇ ಇಲ್ಲ ಮಹಾರಾಷ್ಟ್ರದಲ್ಲಿ, ಸುಳಿ ಗಿಳಿ ಏನೂ ಕೇಳಲ್ಲ, ಓಡಿಸ್ತಾರೆ, ಅಲ್ಲೆಲ್ಲ ಓಡಿಸ್ತಾರೆ.
ಕೇಳೋದಿಲ್ಲ.
ನಮ್ಮ ಇದ್ರಲ್ಲಿ ಕೇಳ್ತಾರೆ, ಮೇಯ್ನ್ ಸುಳಿ ಕೇಳ್ತಾರೆ, ಮಾತಾಡ್ತಾರೆ, ಏನೂ ಮಾಡಂಗಿಲ್ಲ.
ಓಕೆ. ಕೇಳ್ತಾರೆ. ಹಾ ಹಾ
ಇವಾಗ ನಾನು ಹೇಳಿದ್ನಲ್ಲ, ಒಂದು ಮನೆಯಲ್ಲಿ ನಾಲ್ಕು ಜನ ಹುಟ್ಟಿದ್ರೆ ಆ ಥರ ವೇರಿಯೇಷನ್ ಇದ್ದೇ ಇರುತ್ತೆ.
ಹ್ಮ್ ಹಾ ಹಾ
ಅದನ್ನು ಅರ್ಥ ಮಾಡ್ಕೊಂಡವ್ರು ಯಾರೂ ಮಾತಾಡೋಕೆ ಹೋಗಲ್ಲ, ಏನು ಗೊತ್ತ, ಆ ಥರದ ಅರ್ಥ ಮಾಡ್ಕೊಳ್ದಿರೋರು ನಿಮ್ಮ ಎತ್ತ ಆ ಥರ ಈ ಥರ ಅಂತ ಮಾತಾಡ್ತಾರೆ ಅಷ್ಟೇ ಮೇಡಮ್.
ಓಕೆ. ಮಾತಾಡ್ತಾರೆ. ಓಕೆ. ಹ್ಮ್
ಅದು ಬಿಟ್ಟರೆ ನಮ್ಮ ಹತ್ರ ಇನ್ನೊಂದು hallikar ಇದೆ.
ಹ್ಮ್
ಇದು ಬಂದ್ಬಿಟ್ಟು ಮುನ್ನಾ ಅಂದ್ಬಿಟ್ಟಿದ್ರ ಹೆಸರು.
ಹ್ಮ್ ಸೊ ಮುನ್ನಾ ಕೂಡ ಸಾಕಷ್ಟು ಹೆಸರು ಮಾಡಿದೆ ಅಂತ ಅನ್ಸುತ್ತಲ್ಲ?
ಆ ಮುನ್ನಾ ತುಂಬ ನಮಗೆ ಯಾವಾಗ ನಮಗೆ ಎಲ್ಲಿ ಬೇಕಾದಂಥ ಸಿಚುವೇಶನಲ್ಲಿ ಹೆಸರು ಮಾಡಿಕೊಟ್ಟಿದೆ.
ಹ್ಮ್ ಹಾ ಹೌದಾ?
ಬೇಕಾದಂಥ ಸಿಚುವೇಶನ್ ಅಂದರೆ ಇಲ್ಲೇನೋ ಇವ್ರ ಕೈಲಿ ಆಗಲ್ಲ ಅಂತ ಅಂದಾಗ ಇದು ನಮಗೆ ಗೆಲುವು ತಂದು ಕೊಟ್ಟಿದೆ.
ಹಾ ಹಾ ಹೌದಾ? ಓಕೆ.
ಯಾವುದು ನಮ್ಮ ಎರಡು ಜೊತೆ ಮೂರು ಜೊತೆ ಹಾಕಿರ್ತೀವಿ, ಆ ಜಾಗದಲ್ಲಿ ನಮ್ಮ ಹತ್ರ ಜಾಸ್ತಿ ಇರೋದ್ರಿಂದ ಅಂಥ ಜಾಗದಲ್ಲಿ ನಮ್ಮ ಎತ್ತೇನಾದ್ರು ಒಂದೊಂದು ಅಜ್ಜಿಯಲ್ಲಿ ಮಿಸ್ ಆಗಿರುತ್ತೆ, ಏನೋ ಒಂದು ಮಿಸ್ ಆದಾಗ ಅಂಥ ಜಾಗದಲ್ಲಿ ಇದು ಹೊಡೆದು ಕೊಡುತ್ತೆ ನಮಗೆ.
ಹಾ ಹ್ಮ್ ಹ್ಮ್
ನೋಡಿ, ಅದು ಕಿವಿ ಮಾಡ್ತಾ ಇದೆ ನೋಡಿ, ಏನೋ ಹೇಳ್ತಾ ಇದ್ದಾರೆ ನನಗೆ ನೆಕ್ಸ್ಟ್ ರೆಡಿ ಆಗಬೇಕು ಅನ್ನೋ ಆಲಿಸ್ತಾ ಇರುತ್ತೆ.
ಹಾ ಹ್ಮ್ ಹಾ ಆಲಿಸ್ತಾ ಇದೆ.
ಆ ಥರ ನಮಗೆ ಹೆಸರು ಮಾಡಿಕೊಟ್ಟಿದೆ ಇದು.
ಓಕೆ. ಹಾ ಹಾ ಹಾ
ನಾವು ಇದನ್ನು ಇದು ಇಲ್ಲಿದೆ ನಮ್ಮ ಇದ್ರದ್ದೇನೆ, ಕನಕಪುರದ ಹತ್ರ ತಂದಿರೋದು ಇದು ಮಾಮೂಲಿ.
ಹಾ ಹ್ಮ್ ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ ಬಂದು?
ಇದು ಇದೇ ಫಸ್ಟು.
ಹಾ
ಈಗ ಮುಂಚೆ ನಮ್ಮ ತಂದೆ ಕಾಲದಲ್ಲಿದ್ದು ನಾವು ನಾನು ಎತ್ತು ನೋಡ್ಕೊಳ್ತಾ ಇದ್ದೆ, ಬಟ್ ಇವಾಗ ರೇಸ್ಗೆ ಅಂತ ತಂದಾಗ ಇದೇ ಫಸ್ಟು.
ಹಾ ಹೌದಾ?
ಇದನ್ನೇ ಫಸ್ಟ್ ಇದ್ರ ಜೊತೆ ಇನ್ನೊಂದು ತಂದಿದ್ವಿ ಮೊದಲು.
ನಿಮ್ಮ ಮನೆಗೆ ಬಂದಿದ್ದೆ ಮೊದಲು? ಹ್ಮ್ ಮೊದಲು.
ಇವಾಗಿನ ಇದರಲ್ಲಿ ಮೊದಲು ಬಂದಿರೋದು ಎರಡೂವರೆ ವರ್ಷದಲ್ಲಿ.
ಹ್ಮ್ ಹ್ಮ್ ಹಾ ಹಾ
ಇದ್ರ ಜೊತೆಗೆ ಇನ್ನೊಂದು ಪೇರ್ ಮಾಡಿ ತಂದಿದ್ವಿ, ಫಾರ್ಚುನರ್ ಅಂತ. ಅನಿವಾರ್ಯವಾಗಿ ನಮಗೆ ಅವತ್ತಿನ ಇದರಲ್ಲಿ ಕೊಟ್ಬಿಟ್ವಿ, ಇವಾಗ ಹುಡುಕ್ತಾ ಇದೀವಿ ಅದು ಎಲ್ಲಿದೆ ಅಂತ.
ಹಾ ಓಕೆ. ಹಾ ಸಿಗ್ತಾ ಇಲ್ಲ.
ಈ ಇದ್ರ ಮುಖಾಂತರ ಯಾರಾದರೂ ಅದನ್ನು ಎಲ್ಲಾರು ಇದ್ದರೆ ಕಂಡಿಡ್ದು ನಮಗೆ ತಿಳಿಸಿ, ದಯವಿಟ್ಟು ತಿಳಿಸಿ.
ಹ್ಮ್ ತಗೊಳ್ತೀರಾ?
ತಗ ಹಾಂ ತಗೊಳಕ್ಕೆ ನಾವು ರೆಡಿ ಇದೀವಿ ಅದನ್ನು.
ಹಾ
ಯಾರಾದರೂ ಈ ವಿಡಿಯೋ ನೋಡಿ ಇಂಥ ಕಡೆ ಇದೆ ಅಂತ ಹೇಳಿದ್ರೆ
ಸೊ ಇವ್ರ ಹತ್ರ ಫಾರ್ಚುನರ್ ಅಂತ ಒಂದು ಎತ್ತಿತ್ತು.
ಹೌದು, ಇದ್ರ ಜೊತೆದು.
ಸೊ ಅದನ್ನ ಇದ್ರ ಜೊತೆಲಿ ಹಾಕಿದ್ರಂತೆ. race ಅದು ಆಡ್ತಿತ್ತ?
ಹೌದು ಹೌದು, ಅನಿವಾರ್ಯದಿಂದ ಕೊಟ್ಟಿದ್ದೀವಿ.
race ಆಡ್ತಿತ್ತು, ಬಟ್ ಕೊಟ್ಬಿಟ್ಟಿದ್ದಾರೆ.
ಇವತ್ತು ಅದ್ರ ಮೇಲೆ ಬೇಕಾಗಿ ಬೇಕು ಅನ್ನಿಸ್ತಾ ಇದೆ, ಅದು ನಮಗೆ ಬೇಕು ಅನ್ನಿಸ್ತಾ ಇರೋದ್ರಿಂದ ಕನಕಪುರ ಇದ್ರ ಸುತ್ತಲಿದೆ ಅಂತ ಹೇಳ್ತಾ ಇದ್ದಾರೆ, ಅದು ತುಮಕೂರು ಭಾಗದಲ್ಲೆಲ್ಲ ಇದೆ ಅಂತ.
ಹೌದಾ? ಹ್ಮ್ ಹಾ ಸೊ ತುಮಕೂರು ಭಾಗದಲ್ಲಿರೋರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ತಗೊಳ್ಳೋದಕ್ಕೆ ರೆಡಿ ಇದ್ದಾರೆ.
ಎಲ್ಲಾರು ಹಾಂ ಹೌದು ಹೌದು, ಅದನ್ನು ರೆಡಿ ಇದೀವಿ ತಗೊಳ್ಳೋದಕ್ಕೆ.
ಹ್ಮ್ ಹಾ ಹ್ಮ್
ಇದು ಅದ್ಭುತವಾಗಿ ಓಡುತ್ತೆ ಮೇಡಮ್, ತುಂಬ ಸ್ಪೀಡು. ನಮಗೆ ಬೇಕಾದಂಥ ಟೈಮಲ್ಲಿ ಒಳ್ಳೊಳ್ಳೆ ಎತ್ತುಗಳ ಜೊತೆನೇ ಓಡಿದೆ.
ಹಾ
ಓಡಿ ನಮಗೆ ಪ್ರೈಸ್ ಮಾಡಿಕೊಟ್ಟಿದೆ.
ಹಾ
ತುಂಬ ಖುಷಿ ಆಗುತ್ತೆ. ಇಡೀ ಎತ್ತಿನ ಬಗ್ಗೆ ಭಾಳ ಖುಷಿ ಆಗುತ್ತೆ.
ಹಾ
ಫಸ್ಟು ಟೈಮ್ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಒಂದೇ ಇದು ಒಂದು ಜೊತೆ ಇದ್ದಾಗ.
ಹೌದಾ?
ಇವಾಗ ಎಲ್ಲ ಆಗಿರೋದ್ರಿಂದ ಎಲ್ಲದ್ರ ಜೊತೆನೂ ಇರ್ತೀವಿ.
ಓಕೆ. ಹಾ ತುಂಬಾ ಪ್ರೀತಿ ಹಂಗಾದ್ರೆ ಇದ್ರ ಮೇಲೆ.
ಇದು ಮತ್ತು ಇನ್ನೊಂದು ಇದ್ದಾಗ ಇದ್ರ ಜೊತೆನೇ ಜಾಸ್ತಿ. ಹಾಂ, ತುಂಬ ಪ್ರೀತಿ ಇದ್ರ ಮೇಲೆ ನಮಗೆ.
ಹಾ ನಿಮ್ಮ ಮನೆಗೆ ಮೊದಲನೇ ಒಂದು ಎತ್ತಿದು.
ಹೌದು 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 ಹೌದು. ಅಂದ್ರೆ ಮುಗ್ಧತೆ ಇದನ್ನು ಯಾರಿಗೂ ಆಯೋದಾಗ್ಲಿ ಮ ಏನೋ ಮಾಡೋದಾಗ್ಲಿ ಏನಿಲ್ಲ, ಒದಿಯೋದು ಆಯೋದು ಏನಿಲ್ಲ.
ಹ್ಮ್ ಹಾ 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 ಹಾ
ಆಮೇಲೆ ರೇಸಲ್ಲೂ ಅಷ್ಟೇ ತೊಂದರೆ ಕೊಡಲ್ಲ. ಕಟ್ಟುವಾಗ ಇವಾಗ ಒಂದೊಂದು ಎತ್ತುಗಳು ತೊಂದರೆ ಕೊಡುತ್ತೆ, ಆ ಥರ ಏನು ತೊಂದರೆ ಕೊಡಲ್ಲ.
ಹ್ಮ್
ನಾನು ಓಡೋಕ್ಕೆ ರೆಡಿ ಆಗಿದ್ದೀನಿ ಅನ್ನೋದು ಒಂದು ಇದು ಮಾಡುತ್ತೆ ಹೊರತು ಬೇರೆ ಏನು ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್ ಓಕೆ.
ತುಂಬ ರ್ಯಾಶ್ ಆಗಿಬಿಡುತ್ತೆ race ಒಳಗಡೆ, ಬರೀ ಟ್ರ್ಯಾಕ್ ತೋರ್ಸೋಕೆ ಹೋದ್ರೆ ತುಂಬ ರ್ಯಾಶ್ ಆಗಿಬಿಡುತ್ತೆ.
ಹ್ಮ್ ಹೌದು. ಹ್ಮ್
ಹಾಂ, ತುಂಬ ಅದ್ಭುತವಾದಂಥದ್ದು ಇದು. ಯಾವುದು ತಪ್ಪು ಅದು ಇದು ಏನಿಲ್ಲ ಇದರಲ್ಲೂ, ತುಂಬ ಚೆನ್ನಾಗಿದೆ ಇದರಲ್ಲಿ.
ಹಾ ಚೆನ್ನಾಗಿದೆ. ಓಕೆ.
ಅದು ಬಿಟ್ಟರೆ ಇನ್ನೊಂದು ಇದೆ,
ಸೊ ಹೆಸರುಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ವಿಭಿನ್ನ. ಇದು ಆ್ಯಕ್ಚುಲಿ ಮುನ್ನಾ ಅಂತ ಯಾಕೆ ಇಟ್ರು ಅಂತ ಕೇಳಿದ್ರೆ ಹೆಸ್ರನ್ನ, ಇದು ಮುನ್ನಾ ಅಂತ ಹೆಸರಿಡೋದಕ್ಕೆ ಕಾರಣ ಒಂದು ಪ್ರಭಾಸ್ದ ಒಂದು ಮೂವಿ ಇದೆ ತೆಲುಗು ಸಿನಿಮಾದಲ್ಲಿ.
ಮುನ್ನ. ಹೌದು. ಹ್ಮ್ ಹಾ ಓಕೆ. ಹಾ
ಅದರಲ್ಲಿ ಒಂದು ಚಿಕ್ಕ ಹುಡುಗನ ಪ್ರಭಾಸ್ ಅಂದರೆ ಚಿಕ್ಕ ಏಜಲ್ಲಿದ್ದಾಗ ಯಾರೋ ಬಂದು ಕೇಳ್ತಾರೆ ಅವನ್ನ, ನಿನ್ನ ಹೆಸ್ರೇನು ಅಂತ.
ಹಾ ಹಾ
ಅವಾಗ ಒಂದು ಮುನ್ನಾ ಅಂತ ಹೇಳ್ತಾನೆ.
ಹಾ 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 ಮುನ್ನ ಅಂತ ಇಟ್ಟಿದ್ದು.
ಅದೊಂದು ಸೌಂಡ್ ಸಖತ್ತಾಗಿದೆ. ಆ ಹೆಸ್ರು ಕೇಳ್ಬಿಟ್ಟು ಆ ಇರಲಿ ಮುನ್ನಾ ಅಂತ ಇರಲಿ ಅಂತ ಆ ಹೆಸ್ರು ಇಟ್ಟಿದ್ದೀವಿ.
ಹಾ ಓಕೆ.
ಅದು ಜಲ್ವಾ ಅನ್ನೋದು ಅಲ್ಲೇ ಹೆಸರಿತ್ತು, ಅದು ಮಹಾರಾಷ್ಟ್ರ ಅಲ್ಲೇ ಜಲ್ವಾ ಅಂತಲೇ ಹೆಸರಿತ್ತು, ಇದು ಹೆಸರು ಅಲ್ಲೇ ಇತ್ತು.
ಜಲ್ವಾ ಹೆಸರು ಮಾಡಿತ್ತು. ಹಾ ಹಾ
ಅದು ಬಿಟ್ಟರೆ ಇದೊಂದು ಹಳ್ಳಿಕಾರು, ಒಳ್ಳೆ ಇತ್ತು ಇದು.
ಹ್ಮ್ ಹ್ಮ್
ನಮ್ಮ ಇವಾಗಿನ ಟ್ರೆಂಡಿಂಗಲ್ಲಿ ಇದೆ ಒಟ್ಟಿನಲ್ಲಿ, ತುಂಬ ಎತ್ತುಗಳಿದೆ ಟ್ರೆಂಡಿಂಗಲ್ಲಿ.
ಹಾ ಹಾ ಹೆಸರು ಕಾಕಾ.
ಅದೇ ಥರ ಇದು ಒಂದು ಕಾಕಾ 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 ಅಂತ ಹೆಸರಿದೆ.
ಹ್ಮ್ ಹ್ಮ್
ನಮ್ಮ ಎತ್ತಿನ ಜೊತೆಗೆಲ್ಲ ಪೇರ್ ಮಾಡಿ ಹೊಡಿತಾ ಇದ್ದೀವಿ.
ಹಾ ಹಾ
ಇದನ್ನು ಇದನ್ನು ಪೇರ್ ಮಾಡಿ ಹಾಕಿದ್ದೀವಿ ಪಾಯಿಂಟ್ ಗಾಡಿಯಲ್ಲಿ, ಫಸ್ಟ್ ಪ್ರೈಸ್ ಮಾಡಿದೆ.
ಹಾ ಹ್ಮ್
ಇದನ್ನು ಇದನ್ನು ಫಸ್ಟ್ನೇ ಪ ಒಂದು ತಂದು ಒಂದೇ ವಾರಕ್ಕೆ ಹಾಕಿದ್ವಿ, ನಾಲ್ಕನೇ ಪ್ರೈಸ್ ಮಾಡಿಕೊಡ್ತು.
ಹ್ಮ್ ಹಾ
ಇನ್ನೊಂದು ಸಲ ಹಾಕಿದ್ವಿ, ಇದನ್ನೇ ಜೊತೆ ಮಾಡಿ ಮತ್ತು ನಾಲ್ಕನೇ ಪ್ರೈಸ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಜಲ್ವಾ ಜೊತೆ ಹಾಕಿದ್ವಿ, ಒಂದು ಕಾರಣಾಂತರದಿಂದ ಒಂದು race ಮೂರು ರೌಂಡಾಗಿ ನಿಂತೋಗುತ್ತೆ.
ಹಾ
ಅವತ್ತು ಮೂರು ರೌಂಡು ಪಾಸ್ ಆಯಿತು, ಅವತ್ತು ಪ್ರೈಸ್ ಆಗಬೇಕಾಗಿತ್ತು, ಕಾರಣಾಂತರದಿಂದ race ನಿಂತೋಯ್ತು.
ಹ್ಮ್
ಅದಾದಮೇಲೆ ನಮ್ಮ ಹಿಮಾವಲ್ ಹಾಕಿದ್ವಿ, ತುಂಬ ಅದ್ಭುತವಾಗಿ ಓಡಿ ಫಸ್ಟ್ ಪ್ರೈಸ್ ಮಾಡಿಕೊಟ್ಟಿದೆ.
ಹ್ಮ್ ಈಗ ತಮಿಳ್ನಾಡಿಗೆ ಯಾವ್ದು ಹಾಕಿದ್ರಿ ಸರ್?
ತಮಿಳ್ನಾಡಿಗೆ ಜಲ್ವಾ ಮತ್ತು ಇದನ್ನು ಹಾಕಿದ್ವಿ.
ಹಾ ಹ್ಮ್
ಇವಕ್ಕೆ ಸ್ವಲ್ಪ ಟಯರ್ಡ್ ಆಗ್ಬಿಡ್ತು ಅಲ್ಲಿ, ಟಯರ್ಡ್ ಆಗಿ ಅಲ್ಲಿದ್ದು ರೋಡಲ್ಲಿ ಓಡೋದು, ಇಲ್ಲಿಂದ ಟ್ರಾವೆಲಿಂಗೇ ಟಯರ್ಡ್ ಆಯಿತು.
ಹೌದು. ಹ್ಮ್ ಹ್ಮ್ ಅಟ್ಲೀಸ್ಟ್ ಪಾರ್ಟಿಸಿಪೇಟ್ ಮಾಡಿದ್ದೇವಲ್ಲ.
ಹಂಗಾಗಿ ಸ್ವಲ್ಪ ಸ್ಪೀಡ್ ಕಮ್ಮಿ ಆಯಿತು. ಪಾರ್ಟಿಸಿಪೇಟ್ ಮಾಡಿದ್ವು, ಇಲ್ಲ ಇವು ನಮ್ಮ ಇಲ್ಲಿ ಸ್ಪೀಡ್ಗೆ ಪಕ್ಕ ನಾವು ಪ್ರೈಸ್ ಆಗುತ್ತೆ ಅನ್ನೋ ಥರ ಇದ್ವಿ, ಬಟ್ ಆಗಲಿಲ್ಲ.
ಹಾ ಅದು ಖುಷಿ ಇದೆ. ಹಾ
ಇದು ಮುನ್ನ ಅಲ್ಲಿನೂ ಇವಾಗ ಟ್ರೆಂಡಿಂಗಲ್ಲಿದೆ, ತಮಿಳ್ನಾಡಲ್ಲಿ ರೇಸಲ್ಲಿ ಟ್ರೆಂಡಿಂಗಲ್ಲಿದೆ.
ಹೌದಾ? ಹಾ ಹಾ ಹ್ಮ್
ಪ್ರತಿದಿನ ಫೋನ್ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರೆ ಅಲ್ಲಿ ಅವರು, ಒಂದೆರಡು ಮೂರು ಜನ ಫೋನ್ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ರೇಸ್ಗೆ ಹಾಕೊಂಬನ್ನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಎತ್ತನ್ನು ಸೆಟ್ ಮಾಡಿದ್ದೀವಿ ಅದಕ್ಕೆ.
ಹಾ
ಮುಂದಿನ ದಿನದಲ್ಲಿ ಪ್ರೈಸ್ ಮಾಡೇ ಮಾಡ್ತೀವಿ ಅಂತ ಅವರೂ ಭರವಸೆ ಕೊಟ್ಟಿದ್ದಾರೆ.
ಹಾ
ಮುನ್ನ ಅಂತೂ ಅಲ್ಲಿ ತಮಿಳ್ನಾಡಲ್ಲಿ ಇವಾಗ ಟ್ರೆಂಡಿಂಗಲ್ಲಿದೆ ಅದು.
ಟ್ರೆಂಡಿಂಗ್ ಅಲ್ಲಿದೆ.
ಹಾಂ, ತುಂಬ ಅಲ್ಲಿ ತುಂಬ ಚೆನ್ನಾಗಿ ಹೋಯ್ತು, ಅಲ್ಲಿ ತುಂಬ ಸ್ಪೀಡ್ ಮಾಡ್ತು.
ಹಾ ಹೌದಾ? ಹಾ
ಇದ್ರ ಜೊತೆ ಆ ಎತ್ತು ಜೊತೆಲೇ ಬಂತು ಸ್ವಲ್ಪ, ಅದಕ್ಕೆ ಸ್ಟಾರ್ಟಿಂಗ್ ಇದ್ರ ಇದ್ರ ಪ್ರೆಷರ್ಗೆ ಅದಕ್ಕೆ ಒಂಚೂರು ಕಾಲ್ ಗೇಟ್ ಆಯಿತು, ಹಂಗಾಗಿ ಸ್ವಲ್ಪ ಸ್ಪೀಡ್ ಕಮ್ಮಿ ಆಯಿತು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅವತ್ತು ಇಪ್ಪತ್ತ್ಮೂರು ಇಪ್ಪತ್ತೈದಕ್ಕೆ ಫಸ್ಟ್ ಪ್ರೈಸ್ ಆಯಿತು.
ಹ್ಮ್
ಇವು ಫಸ್ಟ್ ಪ್ರೈಸ್ ಆಗೋಂಥ ಸಾಧ್ಯತೆ ಇತ್ತು ಅವತ್ತು, ಆದರೆ ಮಿಸ್ ಆಯ್ತು ಅವತ್ತು.
ಹ್ಮ್ ಹ್ಮ್
ಮುಂದಿನ ದಿನದಲ್ಲಿ ಅಲ್ಲಿ ಹೋಗಿ ಪ್ರೈಸ್ ಮಾಡ್ತೀವಿ.
ಹಾ ಸೊ ತಮಿಳ್ನಾಡಿಗೂ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಬಂದಿದೆ.
ಹೌದು,
ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ಒಂದು ಪ್ರೈಸನ್ನು ತಗೊಳ್ಳುವಂತ ಒಂದು ಭರವಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದು ಹೌದು, ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಂತ ಒಂದು ಆಸೆ ಇದೆ. ಅಲ್ಲಿ ಸ್ನೇಹಿತರುಗಳೇ ಇದ್ದಾರೆ, ಅವರೆಲ್ಲರೂ ಹೇಳಿದ್ದೀವಿ, ಅವ್ರಿಗೂ ಒಂದು ಇನ್ಫಾರ್ಮ್ ಮಾಡಿ ಇಟ್ಟಿದ್ದೀವಿ.
ಹ್ಮ್ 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 ಸೊ ನಮ್ಮ ರಾಜ್ಯದ ಒಂದು ಇದನ್ನ ಬೇರೆ ರಾಜ್ಯಗಳಲ್ಲೂ ಪ ಇದು ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಈ ಒಂದು ನಿಮ್ಮ ಎತ್ತುಗಳದ್ದು.
ಅಲ್ಲಿಗೂ ಮುಂದಿನ ದಿನಗಳು ಹೋಗಿ ಅಲ್ಲಿ. ಹೌದು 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 ಮೇಡಮ್. ಹಾಂ, ಬರೀ ಇದೊಂದೇ ಅಲ್ಲ, ರೇಸ್ಗೆ ಅಂತಲೇ ಇಳಿದಿದ್ದೀವಿ, ಮಾಡಲೇಬೇಕು.
ಹಾ ಹಾ ಮಾಡ್
ಎಲ್ಲಾದರೂ ಹೋಗಿ ಒಂದು race ಆಡಿ ಪ್ರೈಸ್ ಮಾಡಲೇಬೇಕು ಅಂತ ಆಸೆ ಇದೆ.
ಹಾ
ಎಲ್ಲ ಕಡೆನೂ ಮಾಡ್ಬೇಕು ಅನ್ನೋದು ಒಂದು ಆಸೆ. ಇಲ್ಲಿ ಎಲ್ಲೋ ಎಲ್ಲ ಕಡೆನೂ ಆಡ್ತಾ ಇದೀವಿ, ಇಲ್ಲೂ ಇನ್ನೂ ಆಡಬೇಕು, ಅಲ್ಲೂ ಹೋಗಿ ಆಡೋಣ ಅನ್ನೋದು ಒಂದು ಆಸೆ ಇದೆ.
ಹಾ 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 ಹೌದು, ಓಕೆ, ಖಂಡಿತವಾಗ್ಲು ನಿಮ್ಮ ಎತ್ತುಗಳನ್ನ ನೋಡ್ತೀರ ನಿಜವಾಗ್ಲೂ ಖುಷಿ ಆಗುತ್ತೆ.
ಆಡ್ತೀವಿ ಮೇಡಮ್, ಮುಂದಿನ ದಿನಗಳಲ್ಲಿ ಹೋಗಿ ಆಡ್ತೀವಿ.
ಒಂದಕ್ಕಿಂತ ತುಂಬಾ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಒಂದು ಹೆಸರುಗಳನ್ನ ಮಾಡಿದೆ.
ಹೌದು ಮೇಡಮ್.
ಸೊ ತುಂಬಾ ಖುಷಿ ಆಗುತ್ತೆ ಸರ್.
ಎಲ್ಲ ಇದನ್ನು ನಮ್ಮ ಇದರಲ್ಲಿ ಬೈಲ್ಗಾಡ ಆಡಿದೆ, ಬೈಲ್ಗಾಡದಲ್ಲಿ ಒಂದು ಅಲ್ಲಿ ಒಂದು ಮೂವತ್ತು ಪ್ರೈಸ್ ಮಾಡಿದೆ.
ಒಂದು ಹಾ ಹ್ಮ್ ಹ್ಮ್
ಆಮೇಲೆ ಚಕ್ಡಿಯಲ್ಲಿ ಓಡಿದೆ. ಇದು ಆಡದಿರೋ ರೈಸ್ ಇಲ್ಲ. ಆಮೇಲೆ ಹತ್ತು ಗಾಡಿ ಒಂದೇ ಸಲ ಬಿಡ್ತಾರೆ, ಅದರಲ್ಲೂ ಆಡಿದೆ.
ಹಾ ಹ್ಮ್ ಹ್ಮ್
ಅಲ್ಲಿ ಎಲ್ಲ ಥರದ ರೇಸ್ನೂ ಆಡಿದೆ, ಅಲ್ಲೂ ತುಂಬ ನೇಮು. ಆಮೇಲೆ ಈ ಇತ್ತೀಚೆಗೆ ಇಲ್ಲಿ ಬಂದು ಓಡಿ ಅಲ್ಲಿ ಸ್ವಲ್ಪ ಬ್ಲ್ಯಾಕ್ ಇತ್ತು ಕಲರು, ಇಲ್ಲಿಗೆ ಬಂದಮೇಲೆ ಕಲರ್ ಚೇಂಜ್ ಆಯಿತು.
ಹ್ಮ್ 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 ಹ್ಮ್
ಆ ಓನರ್ಗೆ ಇಲ್ಲಿಗೆ ಬಂದರು ಮಹಾರಾಷ್ಟ್ರದ ನಮ್ಮ ಸ್ನೇಹಿತರುಗಳು ಬಂದು ವಿಡಿಯೋ ಕಾಲ್ ಮಾಡಿ ತೋರಿಸಿದಾಗ ಅದು ನಮಗೆ ಎತ್ತು ಕೊಡಿಸಿ ಮತ್ತೆ ರಿಟರ್ನ್ ಕೊಡಿ ಕೊಡಿ ಅನ್ನೋ ಥರ ಕೇಳಿದ್ರು.
ಹಾ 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 ಹೌದೌದೌದು.
ನಾವು ಕೊಡೋದಕ್ಕೆ ರೆಡಿ ಇಲ್ಲ. ಈಗ ನಮ್ಗೆ ಇಲ್ಲಿ ಬೇಕು, ನಮಗೆ ನಮ್ಗೆ ಇಲ್ಲಿ ಸೆಟ್ ಆಗಿದೆ ಜಲ್ವಾ ಮತ್ತು ನಮ್ಮ ಕಾಕನ ಜೊತೆಗೆ ಆಗುತ್ತೆ, ನಮ್ಮ ಮುನ್ನನ ಜೊತೆನೂ ಓಡುತ್ತೆ.
ಹ್ಮ್ ಹ್ಮ್
ನೀನು ಯಾರ ಜೊತೆಗೆ ಹಾಕಿದ್ರು ನಾನು ಓಡ್ತೀನಿ ಅನ್ನೋ ಅಂತ ಸಾಮರ್ಥ್ಯ ಇರೋ ಅಂತ ಎತ್ತು.
ಹೌದು. ಹ್ಮ್
ಆಕಸ್ಮಿಕವಾಗಿ ಮೊನ್ನೆ ಒಂದು ರೇಸ್ಗೆ ಹೋಗಿದ್ವಿ ಚಿಕ್ಕಮಂಗ್ಳೂರ್ ಹತ್ರ, ಯಾವೂರಪ್ಪ ಅದು,
ಹ್ಮ್ ಹಾ
ರಾಮನಹಳ್ಳಿ.
ರಾಮನಹಳ್ಳಿ ಅಂತ.
ಹ್ಮ್
ಆಕಸ್ಮಿಕವಾಗಿ ಬಿದ್ದುಬಿಡ್ತು ಎತ್ತು.
ಹ್ಮ್ ಹ್ಮ್
ರನ್ನಿಂಗ್ ತುಂಬ ಸ್ಪೀಡ್ ಇತ್ತು, ಸ್ಪೀಡ್ ಸ್ಪೀಡ್ ಇದ್ದಾಗ ಎತ್ತು ಬಿದ್ದುಬಿಡ್ತು.
ಹ್ಮ್
ಬಿದ್ದಾಗ ಎಲ್ಲರೂ ಹೆಚ್ಚು ಕಡಿಮೆ ಎತ್ತು ತುಂಬ ಏಟಾಯಿತು, ಎತ್ತೇ ಏನೋ ಆಯಿತು ಅನ್ನೋ ಥರಕ್ಕೆ ಬಂದು ಎಲ್ಲರೂ ಸಪೋರ್ಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅದೊಂದು ತುಂಬ ಖುಷಿ. ಎತ್ತು ಬೀಳಲಿ, ಜನ ಬೀಳಲಿ, ತುಂಬ ಬರ್ತಾರೆ race ಫೀಲ್ಡಲ್ಲಿ ಹೆಲ್ಪಿಂಗಿಗೆ.
ಹಾ ಹಾ ಹಾ
ಯಾರೋ ಒಬ್ಬರು ಅವಿವೇಕಿಗಳು ಬರಲ್ಲ, ಮಾತಾಡ್ತಾರೆ ಹಿಂದ್ಗಡೆ ಅಷ್ಟೇ, ಹಂಗೆ ಆಗಬೇಕು ಅದು ಇದು ಅಂತ.
ಹ್ಮ್
ಬಟ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿದಾಗ ಹೇಳಲಿಲ್ಲ, ಎತ್ತು ಕೆಳಗಡೆ ಬಿದ್ದಿದ್ದು ಐದು ನಿಮಿಷ ಹೇಳಲಿಲ್ಲ.
ಹ್ಮ್
ನಾವು ಸ್ಟಾರ್ಟಿಂಗ್ ಅದು ನೂರೈವತ್ತು ಮೀಟ್ರ್ ಓಡ್ಕೊಂಡು ಬಂದ್ವಿ, ಇವನು ನಾನು ನಮ್ಮ ಹುಡುಗರುಗಳೆಲ್ಲ ಓಡ್ ಬಂದ್ವಿ.
ಹ್ಮ್ ಹ್ಮ್
ನಮಗೆ ಎಲ್ಲಿ ಓಡ್ತಾ ಇದ್ದೀವಿ ಅನ್ನೋದೇ ಕಾಣ್ತಾ ಇಲ್ಲ. ಅಂದರೆ ನಮಗೆ ಅಷ್ಟು ನಿರ್ಶಕ್ತಿ ಆಯಿತು.
ಹ್ಮ್ ಓಕೆ.
ಬಂದು ಎತ್ತನ್ನು ನೋಡ್ತೀವಿ, ಹೇಳ್ತಾ ಇಲ್ಲ, ಕಿರ್ಚಾಡ್ತಾ ಇದ್ದೀವಿ, ಜನನೆಲ್ಲ ಹಿಂಗೆ ತಳ್ತಾ ಇದ್ದೀವಿ, ನಮಗೆ ಗೊತ್ತಾನೇ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹಾ ಗೊತ್ತಾಗ್ತಾ ಇಲ್ಲ. ಹಾ
ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಏನೋ ಒಂದು ಆಗಿದೆ ಅನ್ನೋ ಥರ ಆಗಿತ್ತು ನಮಗೆ ಫೀಲ್.
ಓಕೆ. ಹಾ ಹಾ ಹಾ
ಬಟ್ ಅದಾದಮೇಲೆ ನಮ್ಮ ಹುಡುಗ ಬಂದು ಜೋರಾಗಿ ಕಿರ್ಚ್ಕೊತಾನೆ, ಕಿರ್ಚ್ಕೊಂಡ ತಕ್ಷಣ ಎದ್ದು ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಓಕೆ.
ಅದೊಂದು
ಇದು ಸರ್, ನಿಮ್ಮ ಹುಡುಗರು ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನಿಮ್ಗೆ. ಮೇನ್ ಏನು ಅಂತಂದ್ರೆ, ಸೊ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಹ್ಞೂ ಹೌದು. ಇವತ್ತು ಆ್ಯಕ್ಚುಲಿ ಏನೋ ಒಂದು ಫಂಕ್ಷನ್ ಇದೆ ಅಂತ ಎಲ್ಲರೂ ಹೊರಗಡೆ ಹೋಗಿದ್ದಾರೆ.
ಹ್ಮ್ ಹಾ
ಇಲ್ಲ ಅಂದರೆ ಬೇರೆ ಇದರಲ್ಲೆಲ್ಲ ನೋಡಿ ತುಂಬ ಜನ ಇರ್ತಾರೆ,
ಒಂದು ಟ್ವೆಂಟಿ ಮೆಂಬರ್ಸ್ ಇದ್ದಾರೆ.
ಹೌದಾ?
ಒಂದು ಇಪ್ಪತ್ತೈದು ಮೂವತ್ತು ಜನನೇ. ಮೊನ್ನೆ ತಾ ಇದಕ್ಕೆ ತಮಿಳ್ನಾಡಿಗೆ ಹೋದಾಗಲೂ ಅಷ್ಟೇ ಒಂದು ಇಪ್ಪತ್ತು ಜನನೇ ಹೋಗಿದ್ವಿ.
ಹಾ ಹಾ ಹ್ಮ್
ನಮ್ಮದೇ ಒಂದು ಟೀಮ್ ಇದೆ ಮೇಡಮ್, ಗ್ರೂಪಿಗೆ
ಹಾಂ,
ಹಾ ಹಾ
ಬರೋ ಸದಸ್ಯರುಗಳದ್ದು ಅಂತ ಒಂದು ಟೀಮ್ ಇದೆ ನಮ್ಮದೇ.
ಟೀಮ್ ಇದೆ. ಹಾ
ಅವರೇ ಮುಂಚೆಗ್ಲೇ ಮೆಸೇಜ್ ಹಾಕಿ ಎಲ್ಲಿಗೆ ಬರಬೇಕು, ಹೇಗೆ ಬರಬೇಕು, ಮುಂಚೆಗ್ಲೇ ಬಂದು ಎತ್ತೆಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀವಿ.
ಹಾ ಹಾ ಓಕೆ, ಏನ್ ಹೇಳ್ತೀರಾ ಸರ್ ನಿಮ್ಮ ಹುಡುಗರ ಬಗ್ಗೆ?
ಹುಡುಗರೆಲ್ಲ ಅದ್ಭುತ ಆದಂಥ ಒಳ್ಳೆ ಹುಡುಗರು.
ಹಾ ಸಪೋರ್ಟ್ ಮಾಡ್ತಾರೆ ಚೆನ್ನಾಗಿ.
ಯಾರಿಗೂ ಕಪಟ ಇಲ್ಲ, ಬರ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲೂ ಮಾ ಇವರು ಈ ಹುಡುಗರುಗಳು ಒಂದು ಟೀಮು.
ಹಾ
ಅಲ್ಲಿ ರೇಸ್ಗೆ ಹೋದ್ರೆ ಬೇರೆ ಎತ್ತ ತಂದೆ ಅವ್ರದ್ದೇ ಎತ್ತಿರುತ್ತೆ, ಆದ್ರೂ ಬಂದು ನಮ್ಮ ಎತ್ತನ್ನ ಕಟ್ಟಕ್ಕೆ ಬರ್ತಾರೆ.
ಹಾ
ಅವ್ರದ್ದು ಬಿದ್ದಾಗ ನಮ್ಮ ಆಪೋಸಿಟು ಇವಾಗ ಅವ್ರದ್ದು ಬಿದ್ದಿಲ್ಲ ಅಂದಾಗ ನಮ್ಮ ಎತ್ತುಗಳು ಕಟ್ಟಕ್ಕೆ ಬರ್ತಾರೆ.
ಹಾ ಹಾ ಹಾ
ಅವ್ರದ್ದು ಬಿದ್ದಿದ್ದಾಗ ಖುಷಿ ಖುಷಿಯಾಗಿ ಅವ್ರ ಎತ್ತನ್ನು ಕಟ್ಕೊಂತಾರೆ.
ಓಕೆ ಹಾ
ನಾವು ಹೋಗಿ ನಮ್ಮ ಎತ್ತು ಬಿದ್ದಿಲ್ಲ ಅವ್ರ ಮೇಲೆ, ಬಿದ್ದಿಲ್ಲ ಮೀನ್ಸ್ ಅಂದರೆ ಅವ್ರಿಗೂ ನಮಗೂ ಏನೋ ಪೈಪೋಟಿ ಇಲ್ಲ ಅಂದಾಗ ನಾವೇ ಹೋಗಿ ಕಟ್ಕೊಡ್ತೀವಿ.
ಹ್ಮ್
ಆ ಥರದ್ದೆಲ್ಲ ತುಂಬ ಚೆನ್ನಾಗಿದೆ.
ಹೌದು ಹಾ ಹ್ಮ್
ಅದಕ್ಕೊಂದು ಭಾಳ ಖುಷಿ. ಈ race ಫೀಲ್ಡಿಗೆ ಬಂದಮೇಲೆ ಒಳ್ಳೊಳ್ಳೆ ಹುಡುಗರು ನೋಡಿದ್ವಿ, ಅದ್ಭುತ ಹುಡುಗರುಗಳು.
ಹ್ಮ್ ಹಾ ಹ್ಮ್ ಏನಂತಂದ್ರೆ ಸಾಕಷ್ಟು ಪರಿಚಯ ಆಗುತ್ತೆ, ಒಬ್ರು ಒಬ್ರು ಭೇಟಿ ಆಗುತ್ತೆ.
ಯಾವಾಗಲೇ ಹೇಳ್ದಂಗೆ ಒಬ್ಬೊಬ್ರು ಇರ್ತಾರೆ, ಅದನ್ನ ಹಾಂ ತುಂಬ ರೆಸ್ಪೆಕ್ಟ್ಫುಲ್ ಮಾ ರೆಸ್ಪೆಕ್ಟಾಗಿ ಒಂದು ಮ ರೆಸ್ಪೆಕ್ಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ.
ಸೊ ಒಂದು ಹಾ
ಯಾರೇ ಹೋಗ್ತಾ ಇದ್ರು ಚೆನ್ನಾಗಿ ಮಾತಾಡ್ತಾರೆ. ಗೊತ್ತೇ ಇರಲ್ಲ ನಮ್ಗೆ, ಯಾರೋ ಒಬ್ಬೊಬ್ರು ಅನಿವಾರ್ಯ ಗೊತ್ತಿರಲ್ಲ, ಬಟ್ ಅವ್ರಿಗೆ ನಾವು ಗೊತ್ತಿದ್ರೆ ಅವರಾಗೆ ಬಂದು ಮಾತಾಡ್ಸ್ತೀವಿ.
ಹಾ ಓಕೆ ಮಾತಾಡ್ತಾರೆ.
ನಾವು ಅವ್ರನ್ನ ತುಂಬ ಪ್ರೀತಿಯಿಂದ ಮಾತಾಡಿಸ್ತೀವಿ, ತುಂಬ ಖುಷಿ ಆಗುತ್ತೆ.
ಹ್ಮ್ ಹಾ
ಎಲ್ಲ ಹುಡುಗರು ಮಾತಾಡೋದು, ನಾವು ಅವರು ನಮ್ಮನ್ನು ಮಾತಾಡ್ಸೋದು ತುಂಬ ಖುಷಿ ಆಗುತ್ತೆ.
ಹೌದು. ಹ್ಮ್ ಸೊ ತುಂಬಾ ಚೆನ್ನಾಗಿದೆ ಸಪೋರ್ಟ್ ಅಂತ ಹೇಳ್ತೀರಾ ಹುಡುಗರದು. ಹ್ಮ್ ಹ್ಮ್ ಸೊ ನೋಡಿದ್ರಲ್ಲ, ಇಲ್ಲಿರುವಂತದ್ದು ಕಾಕ ಆಗಿರ್ಬೋದು, ಮುನ್ನ ಆಗಿರ್ಬೋದು, ಜಲ್ವಾ ಆಗಿರ್ಬೋದು, ಹಾಗೆ ಕಾಲ ಆಗಿರ್ಬೋದು.
ಹೌದು ಹೌದು ಮೇಡಮ್. ಕಾಲ
ಸೊ ನಾಲ್ಕು ಎತ್ತುಗಳು ಕೂಡ ಸಾಕಷ್ಟು ಹೆಸರನ್ನ ತಂದ್ಕೊಟ್ಟಿರುವಂತ ಎತ್ತುಗಳು. ಸೊ ಅಲ್ಲಿ ಗೂಳಿ ಇದೆ, ಮತ್ತೆ ಇನ್ನು ಬೇರೆ ಹಾ
ಗೂಳಿ ಒಂದಿದೆ, ಒಂದು ಹಸುಗಳು race ಆಡ್ತಕ್ಕಂಥ ಒಂದು ಮಿಂಚುರುಳಿ ಅಂತ ಇದೆ.
ಹ್ಮ್
ಆಮೇಲೆ ನಮ್ಮದು ಪೈಲಟ್ ಅಂತ ಒಂದು ಕರು ಇದೆ.
ಹ್ಮ್
ಅದಾದಮೇಲೆ ಕುಮಾರಸ್ವಾಮಿ ಅಂತ ಒಂದು ಕರು ಹೆಸರಿಟ್ಟಿದ್ದೀವಿ. ನಮ್ಮ ಹುಡುಗರು ಪ್ರೀತಿಯಿಂದ ಕುಮಾರಸ್ವಾಮಿ ಅಂತ ಇಟ್ಟಿದ್ದಾರೆ.
<laughs> ಓಕೆ ಹಾ ಸೊ ಬನ್ನಿ ಈಗ ಅದನ್ನ ನೋಡೋಣ.
ಅದು ಒಂದು ಹಾಲಲ್ಲಿನ ಕರು ಇದೆ.
ಗೂಳಿ ನೋಡಿದ್ರೆ ತುಂಬಾ ಅಗ್ರೆಸಿವ್ ಆಗಿ ಕಾಣ್ತಾ ಇದೆ. ಹೇಳಿ ಸರ್ ಈ ಗೂಳಿ ಬಗ್ಗೆ.
ಇದು ಬಂದ್ಬಿಟ್ಟು ಅಮೃತ್ ಮಹಲ್ ತಳಿಗೆ ಬರುತ್ತೆ.
ಹಾ
ಬೆಳಗಾಮಿಂದ ತಂದಿರೋದು.
ಹಾ
ನಾವು ನಾಲ್ಕಲ್ಲಲ್ಲಿದ್ದಾಗ ತಂದ್ವಿ ಇದು.
ಹಾ
ಇದು ಮತ್ತೆ ಇನ್ನೊಂದು ಹರಿ ಅಂತ ಅವಾಗಲೇ ನಿಮಗೆ ತೋರಿಸಿದ್ದೆ ಫೋಟೋದಲ್ಲಿ.
ಹಾ ಹ್ಮ್ ಹ್ಮ್
ಅದು ಇದು ಒಟ್ಟಿಗೆ ತಂದಿದ್ದು. ನಾಲ್ಕಲ್ಲಲ್ಲಿತ್ತು, ಈ ಮಟ್ಟಕ್ಕೆ ಇರಲಿಲ್ಲ ನಾವು ತರುವಾಗ, ಮಾಮೂಲಿ ಇತ್ತು.
ಹಾ ಹಾ ಹಾ
ಬಟ್ ಇಲ್ಲಿಗೆ ತಂದಮೇಲೆ ತುಂಬ ಒಳ್ಳೆ ಬೆಳ್ಕೊಂಡಿದೆ, ಸಖತ್ತಾಗಿ ಬೆಳೆದಿದೆ.
ಹೌದು.
ಇಲ್ಲಿ ಪ್ರೈಸು ಮಾಡಿಕೊಟ್ಟಿದೆ ನಮಗೆ. ಅಂದರೆ ಕರ್ಗಳ ರೇಸಲ್ಲಿ ಆಡ್ತೀವಿ ಇದನ್ನು, ಆರಲ್ಲಿ ಒಳಗಡೆ ರೇಸಲ್ಲಿ ಆಡ್ತೀವಿ.
ಹ್ಮ್ ಹಾ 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 ಹ್ಮ್
ದೊಡ್ಡ ರೇಸ್ಗೂ ಹಾಕಿದ್ದೀವಿ. ದೊಡ್ಡ ರೇಸ್ಗೂ ಹಾಕಿ ನಮಗೆ ಯಾರು ಆಪೋಸಿಟ್ ಇರ್ತವೆ ಅವಕ್ಕೆ ಸ್ವಲ್ಪ ನಡ್ಕ ಆ ಥರದ್ದು ಇದು ಮಾಡಿದೆ.
ಹೌದಾ? ಓಕೆ, ಒಳ್ಳೆ ಫೈಟ್ ಕೊಟ್ಟಿದೆ.
ಚೆನ್ನಾಗಿ ಹೋಗುತ್ತೆ, ಒಳ್ಳೆ ಸ್ಪೀಡ್ ಇದೆ, ಒಳ್ಳೆ ಫೈಟ್ ಕೊಟ್ಟಿದೆ.
ಹಾ
ನಮ್ಮ ಸುತ್ತಿನ ಇಲ್ಲಿ ನಮ್ಮ ಭಾಗದ ಎತ್ತುಗಳ ಜೊತೆನೇ ಓಡಿಸಿದ್ದೀವಿ, ಒಳ್ಳೆ ಪ್ರೈಸ್ ಮಾಡಿದೆ.
ಹ್ಮ್ ನಿಜವಾಗ್ಲೂ ನೋಡ್ತಾರೆ ಏನ್ ಹೈಟ್ ಇದೆ ಅಂಡ್ ಅಗಲ ಆಗಿರ್ಬೋದು, ಸಿಕ್ಕಾಪಟ್ಟೆ ಅಗಲ ಇದೆ, ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಕಾಣ್ತಾ ಇದೆ ನೋಡಿದ್ರೆ.
ಒಂದು ಹಾಂ ತುಂಬ ಹೈಟ್ ಇದೆ, ತುಂಬ ಹೈಟ್ ಇದೆ, ತುಂಬ ಅಗ್ರೆಸಿವ್ ಆಗಿದೆ. ಅಂದರೆ ನಾವೇನೇ ಇದನ್ನ ಹಿಡ್ಕೊಳ್ಳೋದಕ್ಕೆ ಸ್ವಲ್ಪ ಭಯ ಪಡ್ತೀವಿ.
ಹೌದಾ?
ತುಂಬ ಅಂದರೆ ತುಂಬ ಇದು ಮಾಡುತ್ತೆ.
ತುಂಬಾ ಅಗ್ರೆಸಿವ್ ಮಾಡುತ್ತೆ.
ಇವನಿಗೆ ಒಬ್ಬನಿಗೆ ಮಾತ್ರ ಅಡ್ಜಸ್ಟ್ ಆಗಿದೆ.
ಹಾ ಹಾ
ರೇಸಲ್ಲಿ ಕಟ್ಟೋದಾಗ್ಲಿ ಎಲ್ಲದಕ್ಕೂ ತುಂಬ ಅಡ್ಜಸ್ಟ್ ಆಗಿದೆ ಇವನೊಬ್ಬನಿಗೆ.
ಹಾ ಯಾವತ್ತೇನ್ ತೊಂದ್ರೆ ಮಾಡಿಲ್ವಾ? ಏನು ಮಾಡಿಲ್ಲ.
ಒನ್ ಟೈಮ್ ತೊಂದರೆ ಮಾಡ್ತಾನಪ್ಪ, ಒನ್ ಟೈಮ್.
ಮಾಡ್ತೀವಿ ಮೇಡಮ್. ಅದು ಅವತ್ತು ಗ- ಪಿಳ್ಳೆಗೆ ಹೋಗ್ಬಿಟ್ಟು ಇದು ಇಲ್ಲಿ ಸಿಗಿ ಹಾಕಬಿಟ್ಟು ನಾವು ಸರಿತು ಪಿಳ್ಳೆಗೆ ಹೋಗ್ಬಿಟ್ಟು ತೆಗ್ದು ಎತ್ತು ಒಗರ್ಬಿಟ್ಟಿತ್ತು
ಅಯ್ಯೋ
ಹಾಂ ಬಟ್ ಗೂಳಿಗಳು
ಅವತ್ತು. ಫುಲ್ ರ್ಯಾಶ್
ಹಾ
ಹೇಳಂಗೆ ಇಲ್ಲ ಮೇಡಮ್.
ಯಾವ ಟೈಮ್
ಹೇಳಕ್ಕಾಗಲ್ಲ.
ಇವತ್ತು ಯಾವುದು ಅಂದರೆ ಹಳ್ಳಿಕಾರನ ಯಾವ ಥರ ಬೇಕಾದರೂ ನಂಬೋದು.
ಹಾ ಹಾ ನಂಬಕ್ಕಾಗಲ್ಲ.
ಗೂಳಿಗಳನ್ನ ಅದು ಯಾವ ಟೈಮಲ್ಲಿ ಯಾವ ಥರ ಇರುತ್ತೆ ಅಂತ ನಂಬಕ್ಕೆ ಆಗಲ್ಲ. ಹೌದು ಹೌದು, ಯಾವುದೇ ಗುಳಿ ಆಗಿರ್ಬೋದು, ಇದು ಅಂತ ಆಗಿರ್ತವೆ.
ಹೌದೌದು. ಹ್ಮ್ ಹಾ
ಈಗ ಆರಲ್ಲಿ
ತುಂಬ ಸ್ಮೂತು ಅನ್ನೋ ಥರ ಇರುತ್ತೆ, ಬಟ್ ಅದು ತುಂಬ ಸ್ಮೂತ್ ಇರುತ್ತೆ ನೋಡೋದಕ್ಕೆ ಅಂತ.
ಹ್ಮ್
ಏನಾದರೂ ಅದ್ರ ಹತ್ರ ಹೋಗೋದು ಇದು ಮಾಡಿದ್ರೆ ನೀವು ಯಾವತ್ತೂ ಒಂದು ಟೈಮ್ ಹೊಡೆದಿರ್ತೀರ, ಅದನ್ನ ಇಟ್ಕೊಂಡು ಎತ್ತಾಕ್ಬಿಡುತ್ತೆ.
ಹಾ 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 ಹೌದಾ?
ಹಾಂ, ತುಂಬ ರ್ಯಾಶ್ ಇರ್ತವೆ ಆ ಥರ ಗುಳಿ.
ಹಾ ಓಕೆ.
ಹೌದಾ? ಓಕೆ, ಆ ಥರ ಇದರಲ್ಲಿದೆ.
ಹ್ಮ್ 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 ಇನ್ನು ಆರಲ್ಲ ಸರ್ ಇದು?
ಇನ್ನೂ ಹಲ್ಲಲ್ಲಿದೆ, ಆರಲ್ಲಲ್ಲಿದೆ ಗುಳಿ. ಇನ್ನು ಕರುಗಳ race ಈಗ ಆರಲ್ಲಲ್ಲಿದೆ, ಈ ಮಟ್ಟಕ್ಕಿದೆ, ಆರಲ್ಲಿಗೆ ಈ ಥರಕ್ಕಿದೆ.
ಹ್ಞೂ, ಎಂಟಲ್ಲ ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಇರ್ಬೋದು ಇದು?
ಆ ಕಡೆಗೆ ಹೋದ್ರೆ ಇನ್ನೂ ತ ಆ್ಯಕ್ಚುಲಿ ಇದು ಎತ್ತುಗಳೆಲ್ಲ ಸ್ವಲ್ಪ ಸೈಜ್ ಬರೋದನ್ನೇ ಕಡೆಗೆ ಹೋದ್ಮೇಲೆ.
ಕಡೆಗೆ ಬಂದ್ಮೇಲೆ. ಹೌದೌದು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂತ ಹಂಪ್ ನೋಡಿ ಎಷ್ಟು ಹೈಟಲ್ಲಿದೆ ಅಂತ.
ಹೌದು, ಇನ್ನೂ ಇವಾಗ ಆರಲ್ಲಲ್ಲಿದೆ, ಇನ್ನೂ ತುಂಬ ದೊಡ್ಡ ಗುಳಿ ಆಗುತ್ತೆ. ಹೌದು ಹೌದು, ಹೆಚ್ಚು ಕಮ್ಮಿ ಆರು ಅಡಿ ಮೇಲಿದೆ ಅನ್ಸುತ್ತೆ, ಆರು ಅಡಿ ಇದೆ. ಹೌದು ಹೌದು ಹೌದು.
ಹೌದೌದೌದು, ಸಿಕ್ಕಾಪಟ್ಟೆ ಹೈಟ್ ಇದೆ. ಹ್ಮ್ ಇದು ಸರ್
ಹಾಂ, ಅದು ಬಂದ್ಬಿಟ್ಟು ಕುಮಾರಸ್ವಾಮಿ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ಹುಡುಗರೆಲ್ಲ ಸೇರಿ.
<laughs> ಏನ್ ಕುಮಾರಸ್ವಾಮಿ ಅಂತ ಹೆಸರಿಡೋದಕ್ಕೆ ಕಾರಣ?
ತುಂಬ ಆ ಏನೋ ಹುಡುಗರುಗಳಿಗೆ ತುಂಬ ಪ್ರೀತಿ, ಹಂಗಾಗಿ ಕುಮಾರಸ್ವಾಮಿ ಅಂತ ಇಟ್ಟಿದ್ದಾರೆ.
ಪ್ರೀತಿನಾ? ಹಾ
ಆ್ಯಕ್ಚುಲಿ ಅದನ್ನ ನಮ್ಮ ಇದು last time M L A election ಟೈಮಲ್ಲಿ ಕರು ತಂದಿದ್ದು, ಆ ಟೈಮಿಂದ ಅಂತ ಏನೋ ಅವ್ರಿಗೆ ಇಷ್ಟ ಆದ ಹೆಸರಿಟ್ಟಿದ್ದಾರೆ.
ಹಾ, ಅದಕ್ಕೆ ಕುಮಾರಸ್ವಾಮಿ ಅಂತ ಇಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ ಅದು, ತುಂಬ ಸಾಫ್ಟು, ಆಮೇಲೆ ಸ್ಪೀಡ್ ಇದೆ, ಒಳ್ಳೆ ಸ್ಪೀಡ್ ಇದೆ.
ಓಕೆ. ಹಾ ಹ್ಮ್ ಹ್ಮ್
ನಾವು ಕಾರಣಾಂತರಗಳಿಂದ ಈ ದೊಡ್ಡ race ಆಡ್ತಾ ಇರೋದ್ರಿಂದ ಕರುಗಳ race ಆಡ್ತಾ ಇಲ್ಲ, ಒಂದೆರಡು ಕಡೆ ರೇಸ್ಗೆ ಹಾಕಿದ್ದೀವಿ.
ಹ್ಮ್ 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 ಹ್ಮ್
ತುಂಬ ಸ್ಪೀಡ್ ಇದೆ, ತುಂಬ ನೋಡಿ ಇನ್ನೂ ಹಾಲಲ್ಲ ಅದು, ಏನೋ ಒಂದು ಹದಿನಾಲ್ಕು ತಿಂಗಳಿರ್ಬೋದು ನೋಡಿ. ಅದನ್ನು ಯಾವ ಥರ ಸೈಜ್ ಆಗಲಿ ಇನ್ನೊಂದಾಗಲಿ ಹೆಂಗಿದೆ ಅಂತ ತುಂಬ ಸೈಜ್ ಇದೆ.
ಹೌದೌದೌದು. ಹ್ಮ್ ಹ್ಮ್
ಇನ್ನೇನು ಹಲ್ಲಿಗಿಲ್ಲ ಆದರೆ ಎಲ್ಲ ತುಂಬ ದೊಡ್ಡದಾಗತ್ತೆ ನೋಡಿ, ಕಾಲಾಗ್ಬೋದು ಎಲ್ಲ ನೋಡಿ ಪರ್ಫೆಕ್ಟ್ ಆಗಿದೆ.
ಪಾದದಿಂದ ಹಿಡಿದು ಎಲ್ಲ ಎಲ್ಲ ಚಿಕ್ಕಂಗೆ.
ಹೌದು. ಹ್ಮ್
ಇವತ್ತಿಗೆನೆ ಒಳ್ಳೆ ಎರಡಲ್ಲಿನ ಕರು ಥರ ಇದೆ.
ಹೌದೌದು. ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ.
ಇನ್ನೂ ಹದಿನಾಲ್ಕು ತಿಂಗಳು ತುಂಬ ಚೆನ್ನಾಗಿದೆ ಕರು.
ಹ್ಮ್ ಹ್ಮ್ ಸೊ ಇದಕ್ಕೆ ಯಾರಾದ್ ಕೂಟ ಒಂದಂಥದ್ದು ಏನಾದ್ರು ಇದ್ರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ.
ಇದಕ್ಕೆ ಜೊತೆ ಹುಡುಕ್ತಾ ಇದೀವಿ, ಜೊತೆ ಇದ್ರೆ ತಗೊಳ್ಳೋಣ ಅಂತ. ಯಾರ ಹತ್ರನಾದ್ರು ಇದ್ರೆ ಕಮೆಂಟ್ ಮಾಡಿ, ಇಲ್ಲ ನಾ ಅವ್ರು ಸಾಕ್ತೀವಿ ಅಂದ್ರೂ ಕೊಡ್ತೀವಿ, ಇಲ್ಲ ಅವರಾಗೆ ಕೊಡ್ತೀವಿ ಅಂದ್ರೂ ತಗೊಂತೀವಿ.
ಹ್ಮ್ ಓಕೆ. ಹಾ ಹ್ಮ್
ಆ ಥರ ಇದೆ ಇದು, ತುಂಬ ಚೆನ್ನಾಗಿದೆ. ಎರಡು ಇನ್ನೂ ಹಲ್ಲಾಗಿಲ್ಲ.
ಹ್ಮ್
ಅದು ಒಂದು ರೇಸ್ಗೆ ಒಂದು ಎರಡು race ಆಡಿದ್ದೀವಿ.
ಹ್ಮ್
ಮುಂದಿನ ದಿನದಲ್ಲಿ ಚಕ್ಡಿ ಆಡಬೇಕು ಅಂತ. ಈ ದೊಡ್ಡ ರೇಸ್ಗೆ ಟೈಮ್ ಆಗ್ತಾ ಇಲ್ಲ ನಮಗೆ, ದೊಡ್ಡ ಎತ್ತುಗಳಿಗೆ ಟೈಮ್ ಆಗ್ತಾ ಇಲ್ಲ, ಹಂಗಾಗಿ ಈ race ಆಡ್ತಾ ಇಲ್ಲ ಮೇಡಮ್.
ಓಕೆ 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 ಹಾ ಈ ಎತ್ತುಗಳ ಬಗ್ಗೆ ಹೇಳೋದಾದ್ರೆ ಸರ್?
ಹೌದು. ಇದನ್ನು ಕನಕಪುರ ಸೈಡಿಂದ ತಂದಿರೋದು.
ಹಾ, ಹಸುಗಳಾ?
ಇದು ಎತ್ತಲ್ಲ, ಹಸು ಬರುತ್ತೆ, hallikar ಹಸು ಇದು.
ಓಕೆ. ಹಾ
ಒಂದು ಪೇರ್ ತಂದಿದ್ವಿ, ಜೊತೆನೆ ತಂದಿದ್ವಿ, ಒಳ್ಳೆ ರೇಟ್ ಕೊಟ್ಟು ತಂದಿದ್ವಿ.
ಹಾ
ಹಾಲಲ್ಲಲ್ಲಿತ್ತು ತಂದಾಗ, ಇನ್ನೊಂದು ಎರಡಲ್ಲಲ್ಲಿತ್ತು.
ಹ್ಮ್
ಆಕಸ್ಮಿಕವಾಗಿ ಅದೊಂದು ತೀರೋಯ್ತು ಇದ್ರ ಜೊತೆದು.
ಹಾ ಹ್ಮ್
ಅದಾದಮೇಲೆ ಇದನ್ನ ಇಟ್ಕೊಂಡಿದೀವಿ. ಒಳ್ಳೆ ಇದೇ ಸ್ಪೀಡ್ ಇತ್ತು, ಹಂಗಾಗಿ ಇದು ಇಟ್ಕೊಂಡಿದೀವಿ.
ಹ್ಮ್ ಹ್ಮ್
ರೇ ಇದರಲ್ಲೂ ಹಸುಗಳ race ಅಂತ ಬರುತ್ತೆ, ಆ ರೇಸಿಗೆ ಇದನ್ನ ಹಾಕ್ತಾ ಇದೀವಿ.
ಹೌದಾ? ಓಕೆ. ಹ್ಮ್
ಎರಡು ಕಡೆ ಹಾಕಿದೀವಿ, ಏನೋ ಅಂತ ಫಸ್ಟ್ ಫಸ್ಟ್ ರೌಂಡೇ ಫೇಲ್ ಆಗಿದೆ.
ಹ್ಮ್
ಮುಂದಿನ ದಿನಗಳಲ್ಲಿ ಬೇರೆ ಕಡೆ ಹಾಕ್ಬಿಟ್ಟು ಹೊಡಿಬೇಕು ಅಂದ್ಬಿಟ್ಟು ಒಂದು ಹಸು race ಆಡ್ಬೇಕಂತ ಇಟ್ಕೊಂಡಿದೀವಿ.
ಹ್ಮ್
ಹಾಂ, ತುಂಬ ಸಾ ಇದು ತುಂಬ ರ್ಯಾಶ್ ಆಗಿದೆ. ತುಂಬ ಜನ ಕೇಳಿದ್ರು ಸ್ನೇಹಿತರುಗಳು, ಯಾರಿಗೂ ಕೊಟ್ಟಿಲ್ಲ, ಇವಾಗ್ಲೂ ಕೇಳ್ತಾ ಇದ್ದಾರೆ ಕೊಡಿ ಕೊಡಿ ಅಂತ.
ಹೌದಾ? ಹಾ ಹಾ ತುಂಬಾ ರ್ಯಾಶ್ ಇದಾವೆ.
ತುಂಬ ರ್ಯಾಶ್ ಇದೆ ಇದು, ಹಂಗಾಗಿ ಇದನ್ನು ಕೊಟ್ಟಿಲ್ಲ, ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹಾ
ಎಲ್ಲಾದರೂ ಒಂದು race ಆಡ್ಬೇಕನ್ನೋ ಒಂದು ಆಸೆಯಿಂದ ಹಸುಗಳ ರೇಸ್ನೂ ಇವಾಗ ದೊಡ್ಡ race ಆಡಿದ್ದೀವಿ, ಆ ಆರಲ್ಲಿ ಒಳಗಡೆ race ಆಡಿದ್ದೀವಿ, ಹಾಲಲ್ಲಿನ race ಆಡಿದ್ದೀವಿ.
ಓಕೆ ಓಕೆ. ಹ್ಮ್ ಹ್ಮ್ ಹಾ ಹಾ
ಅದೇ ರೀತಿಯಲ್ಲಿ ಹಸುಗಳ race ಆಡಿ ಒಂದು ಪ್ರೈಸ್ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ, ಆ ಕಾರಣದಿಂದ ಇಟ್ಕೊಂಡಿದ್ದೀವಿ.
ಓಕೆ ಓಕೆ. ಹಾ ಇಟ್ಕೊಂಡಿದ್ದೀರಾ?
ಹೌದೌದು, ತುಂಬ ಎಲ್ಲದರಲ್ಲೂ ತುಂಬ ಚೆನ್ನಾಗಿದೆ.
ಹ್ಮ್ ಓಕೆ. ಹ್ಮ್
ಜ ಇದರಲ್ಲೆಲ್ಲ ಜಾತಿ ಕುಲದಲ್ಲೆಲ್ಲ ಚೆನ್ನಾಗಿದೆ, ಸುಳಿ ಗಿಳಿ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ. ಹ್ಮ್ ಹೌದು.
ಹೌದು, ಒಂದು race ಆಡಬೇಕು ಅನ್ನೋ ಕಾರಣದಿಂದ ಇಟ್ಕೊಂಡಿದ್ದೀವಿ. ತುಂಬ ಒಳ್ಳೆ ಎತ್ತಿನ ಇದಿದ್ದಂಗೆ ಇದೆ, ಕಳೆ ಇದೆ, ಒಂದು ಕರು ಕಳೆ ಇದ್ದಂಗೆ ಇದೆ.
ಹಾ ಹೌದು.
ಹೌದು.
ಅದು ಬಂದ್ಬಿಟ್ಟು ನಾಲ್ಕಲ್ಲಲ್ಲಿದೆ.
ಹಾ
ಅದು ಬೆಳಗಾಮಿಂದನೇ ತಂದಿರೋದು.
ಹಾ
ಮಹಾರಾಷ್ಟ್ರಕ್ಕೆ ಹೋಗಿ ಬರೋ ಟೈಮಲ್ಲಿ ಬೆಳಗಾಮಲ್ಲಿ ತಂದಿದ್ದು.
ಹ್ಮ್
ನಾಲ್ಕಲ್ಲಲ್ಲಿದೆ, ತುಂಬ ಸ್ಪೀಡ್ ಇದೆ.
ಹ್ಮ್
ಅದನ್ನು ಎಲ್ಲೂ ಹಾಕೋಕ್ಕಾಗಿಲ್ಲ, ಒಂದು ಎರಡು ಕಡೆ ಹಾಕಿದ್ದೀವಿ. ಅದು ಹೋರಿ ಮಾಮೂಲಿ ಎತ್ತು, ಅದು ಇದು ಹಸು ಬಂದು ಬರುತ್ತೆ, ಅದು ಎತ್ತು.
ಓಕೆ ಹಾ ಹ್ಮ್ ಹ್ಮ್
ಅದನ್ನು ಎಲ್ಲೂ ಹಾಕಿಲ್ಲ. ಮುಂದಿನ ದಿನಗಳಲ್ಲಿ ಆ ಎತ್ತು ಹಾಕ್ತಿರೋದ್ರಿಂದ ಎಲ್ಲಾದರೂ ನಾಲ್ಕು ಆರಲ್ಲಿ ಒಳಗಡೆ race ಇದ್ದರೆ ಹಾಕಿ ಆಡೋಣ ಅಂತ ಇಟ್ಕೊಂಡಿದ್ದೀವಿ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಹಾಕಬೇಕು, ಎಲ್ಲಾದರೂ ಇದ್ದರೆ ಹಾಕಿ ಆಡಿಸ್ತೀವಿ. ತುಂಬ ರ್ಯಾಶ್ ಇದೆ, ಅದನ್ನು ರ್ಯಾಶ್ ಇದೆ, ಈಗ ಇದನ್ನು ರ್ಯಾಶ್ ಇದೆ. ಈಗ ಬಿಟ್ಟು ತೋರಿಸ್ತೀವಿ, ನೀವೇ ನೋಡ್ತೀರಾ, ನಿಮ್ಗೆ ಗೊತ್ತಾಗ. ಹೇಯ್ ಹಾಂ ಸಾಕು, ತಿರ್ಗ್ಸ್. ನೈ ಬಾ ಬರ. ಹೇಯ್ ಕಾರ್ ಹಿಂದ್ಗಡೆ ಕಾರ್. ಹೇಯ್ ನೀನು ಹಂಗೆ ಹಿಂದೆ ಬರಬೇಡ, ಒದ್ಬಿಡುತ್ತೆ.
ಸೊ ನೋಡಿದ್ರಲ್ಲ A R P Chandru sir ಅವರ ಒಂದು ಎತ್ತುಗಳಾಗಿರ್ಬೋದು, ಹಸು ಆಗಿರ್ಬೋದು, ಗೂಳಿ ಆಗಿರ್ಬೋದು. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಹೆಸರು ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಚಂದ್ರ ಸರ್ ಅವರ ಒಂದು ಕೊಟ್ಟಿಗೆನ ತೋರಿಸ್ತೀವಿ. ಕೊಟ್ಟಿಗೆ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾ ಹೈಟೆಕ್ ಆಗಿ ಕೊಟ್ಟಿಗೆಯನ್ನ ನಿರ್ಮಾಣ ಮಾಡಿಸಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಚಂದ್ರ ಸರ್ ಜೊತೆಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.